ಈ ಕಡೆ ಬನ್ನಿ. ನೀವು ಸ್ಟಾರ್ಟ್ ಮಾಡಿದ್ಮೇಲೆ ಹೇಳಿ. ಕೊಟ್ರಾ? ಸ್ಟಾರ್ಟ್ ಆಗಿದೆಯಾ?
ಆಲ್ರೆಡಿ ಸ್ಟಾರ್ಟ್ ಆಗಿದೆ.
ಹಾಂ, ಎಲ್ರಿಗೂ ನಮಸ್ಕಾರ. ನಾನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಜಿಲ್ಲಾಧ್ಯಕ್ಷ ನೀಲ್ಕಂಠ ಕೆ ಎನ್ ಮಾತಾಡ್ತಾ ಇದ್ದೀನಿ. ನಮ್ಮ ಜೊತೆಗೆ ಸಾಮಾಜಿಕ ಕಾರ್ಯಕರ್ತರಾದಂತಹ ಶೈಲೇಶ್ ನಾಯ್ಕರು ಕುಮಟಾ ಇವರು ನಮ್ಮ ಜೊತೆಗಿದ್ದಾರೆ ಮತ್ತು ಇವರು ಸಾಮಾಜಿಕ ಕಾರ್ಯಕರ್ತರು ಪ್ರವೀಣ್ ಶೆಟ್ರು ಅವರು ನಮ್ಮ ಜೊತೆಗಿದ್ದಾರೆ. ಇವತ್ತು ನಾವು ವಿಡಿಯೋ ಮಾಡ್ತಾ ಇರುವಂತಹ ಉದ್ದೇಶ ಏನು ಅಂತಂದ್ರೆ, ಇವತ್ತು ಸಮಾಜದಲ್ಲಿ ಮಹಿಳೆಯರ ಮೇಲೆ, ಮಕ್ಕಳ ಮೇಲೆ ಅನ್ಯಾಯ, ಅಕ್ರಮ, ದೌರ್ಜನ್ಯಗಳು ಎಗ್ಗಿಲ್ಲದೆ ನಡೀತಾ ಇದೆ. ಇವೆಲ್ಲ ನಡೀತಾ ಇರುವಂತಹ ಕಾರಣಕ್ಕಾಗಿ ಇವೆಲ್ಲ ನಡೀಬಾರ್ದು. ಮಹಿಳೆಯರಿಗೆ ಮತ್ತೆ ಮಕ್ಕಳಿಗೆ ಇವೆಲ್ಲರಿಗೂ ಇವರೆಲ್ಲರಿಗೂ ರಕ್ಷಣೆ ಸಿಗಬೇಕು. ಅನ್ಯಾಯ, ಅಕ್ರಮ, ದೌರ್ಜನ್ಯಕ್ಕೆ ಒಳಗಾಗುವುದನ್ನು ತಡೆಗಟ್ಟಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಇವತ್ತು ನಾವು ನಮ್ಮ ವ್ಯವಸ್ಥೆಯಲ್ಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದಿಷ್ಟು ಇಲಾಖೆಗಳ ಮೂಲಕ ಅದವೆಲ್ಲ ಅಂತಹ ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳೋದಕ್ಕಾಗಿ ಒಂದಿಷ್ಟು ವ್ಯವಸ್ಥೆಯನ್ನ ಕಲ್ಪಿಸಿಕೊಂಡಿದ್ದೀವಿ. ಆ ವ್ಯವಸ್ಥೆಯಲ್ಲಿ ಒಂದು ಇದನ್ನು ಬಂತು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯು ಕೂಡ ಆ ವ್ಯವಸ್ಥೆಗಳಲ್ಲಿ ಒಂದು. ಆದ್ರೆ ಎಷ್ಟು ವರ್ಷ ಆಯ್ತು ಇವರೇ? ಒಂದು ಎಷ್ಟು ವರ್ಷ ಆಗಿರ್ಬೋದು
ಅವಳು ಈಗ ಹೊರಗೆ ಬಿದ್ದು
ಈ ಈ ಪ್ರಕರಣ ನಿಮ್ ಗಮನಕ್ಕೆ ಬಂದು ನೀವು ಇಲ್ಲಿ ಹಾ ಮೂರರಿಂದ ನಾಲ್ಕು ವರ್ಷ ಈ ಒಂದು ಪ್ರಕರಣ ನಡೆದಿರುವಂತದ್ದು.
ನಾಲ್ಕು ಮೂರರಿಂದ ನಾಲ್ಕು
ಕುಮಟಾ ಯಲವಳ್ಳಿ ಅನ್ನುವಂತಹ ಗ್ರಾಮದಲ್ಲಿ ಒಬ್ಬ ಮಹಿಳೆಯ ಮೇಲೆ ಆ ಕುಟುಂಬಸ್ಥರು ದೌರ್ಜನ್ಯವನ್ನ ಮಾಡಿ, ಅನ್ಯಾಯವನ್ನ ಮಾಡಿ, ಅವಳಿಗೆ ದೈಹಿಕವಾಗಿ ಹಲ್ಲೆ ಮಾಡಿ, ಅವಳನ್ನ ಮನೆಯಿಂದ ಹೊರಗಾಕಿ ಕೌಟುಂಬಿಕವಾಗಿ ಅವಳಿಗೆ ಯಾವುದೇ ರೀತಿಯ ಅವಕಾಶ ಇಲ್ಲದೆ ಇರೋ ಹಾಗೆ ಅವರಿಗೆ ಅವಳ ಮೇಲೆ ದೌರ್ಜನ್ಯ ಹೊಡೆದು ಹೊಡೆದು ಬಡ್ದು ಎಲ್ಲಾ ಪ್ರೀ ಪ್ಲಾನಿಂಗ್ ಅಲ್ಲೇ ಮಾಡಿರೋದು.
ಪ್ರೀ ಪ್ಲಾನ್ ಮಾಡೋದು, ಪ್ರೀ ಪ್ಲಾನ್ ಮಾಡೋದು.
ಆ ರೀತಿಯಾಗಿ ದೌರ್ಜನ್ಯ ಮಾಡಿ ಅವಳನ್ನ ಮನೆಯಿಂದ ದೂರ ತಳ್ತಾರೆ. ಹಾಗೂ ಅವಳ ಮಕ್ಕಳಿಂದನೂ, ತಾಯಿ ಮತ್ತು ಮಗುವಿಂದನೂ ಆ ಒಂದು ಸಂಬಂಧದಿಂದನೂ ಅವರನ್ನ ಬೇರ್ಪಡಿಸಿ ಆ ಕುಟುಂಬದವರು ಅವಳ ಮೇಲೆ ಬೇಕಾದಷ್ಟು ಅನ್ಯಾಯವನ್ನ, ದೌರ್ಜನ್ಯವನ್ನ ಎಸಗಿರ್ತಾರೆ. ಕೊನೆಗೆ ಆ ಮಹಿಳೆಯಲ್ಲಿ ಇಲ್ಲಿ ಎಲ್ಲೋ ಬಸ್ ಸ್ಟ್ಯಾಂಡ್ ಅಲ್ಲೋ ರಸ್ತೆನಲ್ಲೋ ಎಲ್ಲೋ ಓಡಾಡ್ಕೊಂಡು ಆ ಬೇಡ್ಕೊಂಡು ಮಾಡ್ಕೊಂಡು ಹೊಟ್ಟೆಗೇನೋ ತಿಂದ್ಕೊಂಡು, ಯಾರೋ ಸಣ್ಣ ಪುಟ್ಟ ನೀರ್ ಕೊಡ್ತಾರೆ, ಅನ್ನ ಕೊಡ್ತಾರೆ, ಅದನ್ನ ತಿಂದುಕೊಂಡು ಕೊನೆಗೆ ಇವು ಬದುಕ ಬದುಕಿದ್ದಂತ ಸಂದರ್ಭದಲ್ಲಿ ಶೈಲೇಶ್ ನಾಯ್ಕರು ಅಂತ ಇವರಿಗೆ ಆ ಗೊತ್ತಾಗುತ್ತೆ. ಅವರ ಗಮನಕ್ಕೆ ಬಂದ ತಕ್ಷಣ ಅವರು ಈ ವಿಚಾರವನ್ನ ಸ್ವಲ್ಪ ಗಂಭೀರವಾಗಿ ತಗೊಂಡು ಅವಳಿಗೊಂದಿಷ್ಟು ವಾಸ್ತವ್ಯಕ್ಕೆ ಒಂದು ಸಣ್ಣ ಪುಟ್ಟ ವ್ಯವಸ್ಥೆಯನ್ನ ಕಲ್ಪಿಸಿ ಅವಳಿಗೊಂದಿಷ್ಟು ಊಟಕ್ಕೆ ಆ ವ್ಯವಸ್ಥೆಯನ್ನ ಮಾಡಿ, ಆ ನಂತರದಲ್ಲಿ ಆ ಈ ವಿಚಾರವನ್ನ ನಾವು ಹೇಗಾದ್ರೂ ಮಾಡಿ ಬಗೆಹರಿಸಬೇಕು ಅನ್ನುವಂತಹ ಒಂದು ವಿಚಾರವನ್ನ ಇವರು ಇಟ್ಕೊಂಡು ಒಂದು ಮತ್ತೆ ಇವರು ಮತ್ತೆ ಪ್ರವೀಣ್ ಶೆಟ್ರು ಕೂಡ ಇಬ್ರು ಸಂಪರ್ಕಕ್ಕೆ ಬಂದು ಈ ಬ ಈ ಸಮಸ್ಯೆಯನ್ನ ಬಗೆಹರಿಸ್ಕೊಡ್ಬೇಕು ಅವಳಿಗೆ ಅನ್ನುವಂಥ ವಿಚಾರ ಇಟ್ಕೊಂಡು ಒಂದಿಷ್ಟು ಆ, ಸಾರ್ವಜನಿಕರ ಸಮ್ಮುಖದಲ್ಲಿ ಆ ಕುಟುಂಬಸ್ಥರ ಮನೆಗೂ ಇವರು ಭೇಟಿ ಆಗ್ತಾರೆ.
ಆ ಭೇಟಿ ಆದ್ಮೇಲೆ ಎಲ್ರೂ ಸೇರಿ ಒಂದಿಷ್ಟು ಚರ್ಚೆ ಮಾಡಿ ಒಂದು ಈ ಪಂಚಾಯಿತಿ ತರ ಮಾಡಿ ಅದನ್ನ ಸಮಸ್ಯೆಯನ್ನ ಬಗೆಹರಿಸಿ ಅವಳನ್ನ ಅಲ್ಲಿಗೆ ಸೇರಿಸಿ ಬರ್ತಾರೆ. ಆದ್ರೂನು ಮತ್ತೆ ಪುನಃ ಇವರು ವಾಪಸ್ ಬಂದಂತ ಸಂದರ್ಭದಲ್ಲಿ ಮತ್ತೆ ಅವಳ ಮೇಲೆ ದೌರ್ಜನ್ಯ ಮಾಡೋದು, ಹೊಡೆಯೋದು, ಬಡಿಯೋದು, ಇವಳು ಒಂಥರ ಹುಚ್ಚಿ ಅನ್ನುವಂತ ಪಟ್ಟವನ್ನ ಕಟ್ಟಿ ಅವಳಿಗೆ ಬೇಕಾದಷ್ಟು ನಾನಾ ರೀತಿಯ ಹಲ್ಲೆಗಳನ್ನ ಮಾಡಿ ಅವಳನ್ನ ಮನೆಯಿಂದ ಮತ್ತೆ ಹೊರಗಾಕ್ತಾರೆ. ಅಲ್ಲಿಗೆ ಅವಳು ಹುಚ್ಚಿ ಅನ್ನುವಂತ ಅನ್ನುವಂತ ಹೆಸರಲ್ಲಿ ಅವಳನ್ನ ಬಿಂಬಿಸಿ ಪುನಃ ಮತ್ತೆ ಅವಳಿಗೆ ಮನೆಗೆ ಕಾಲ ಹಾಕದೇ ಇರುವಂತ ಪರಿಸ್ಥಿತಿಗೆ ನೂಕ್ತಾರೆ. ತದನಂತರದಲ್ಲಿ ಇವರು ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ಸಂಪರ್ಕಿಸ್ತಾರೆ, ಆ ಶೈಲೇಶ್ ನಾಯ್ಕರು ಮತ್ತೆ ಪ್ರವೀಣ್ ಶೆಟ್ಟರು. ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ಅವರು ಸಂಪರ್ಕಿಸಿದ ಮೇಲೆ ಅವರು ಇದ್ರ ಬಗ್ಗೆ ಒಂದಿಷ್ಟು ಕ್ರಮ ತೆಗೆದುಕೊಳ್ಬೇಕು ಅನ್ನೋಂಥ ವಿಚಾರವನ್ನು ಇವರು ಇಟ್ಟಾಗ ಅದ್ರ ಬಗ್ಗೆ ಕ್ರಮವಾಗಿ ಮುಂದುವರೆದ ಭಾಗವಾಗಿ ಕ್ರಮದ ಮುಂದುವರೆದ ಭಾಗವಾಗಿ ಮಹಿಳಾ ಮತ್ತು ಆ, ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳು ಯಾರಿದ್ದಾರೆ ನೋಡೋಣ ಮುಂದೆ, ಅವರನ್ನು ಸಂಪರ್ಕದಲ್ಲಿ ಇಟ್ಕೊಂಡು ಅವರು ಇದ್ರ ಬಗ್ಗೆ ವಿಚಾರಣೆಯನ್ನ ಕೈಗೊಳ್ತಾರೆ. ಕೈಗೊಂಡ ನಂತರ ಪೊಲೀಸ್ನವರ ಸಹಾಯ ಬೇಕಾಗುತ್ತೆ. ಯಾಕೆ ಅಂತಂದ್ರೆ ಅಲ್ಲಿ ಒಂದಿಷ್ಟು ಕ್ರಿಮಿನಲ್ ಪ್ರಕರಣಗಳು ನಡೆದಿದೆ. ಈ ಪ್ರಕರಣಗಳಲ್ಲಿ ಇವರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳಾದಂತವರು ಸ್ವಯಂ ಪ್ರೇರಿತವಾಗಿ ಈ ವಿಚಾರ ಗಮನಕ್ಕೆ ಬಂದ ತಕ್ಷಣಕ್ಕೆ ಅವರು ಸ್ವಯಂ ಪ್ರೇರಿತವಾಗಿ ದೂರನ್ನ ದಾಖಲು ಮಾಡಿ ಅವಳ ಮೇಲೆ ಆಗ್ತಾ ಇರುವಂತಹ ಅನ್ಯಾಯ, ಅಕ್ರಮ, ದೌರ್ಜನ್ಯವನ್ನ ತಡೆಯುವುದಕ್ಕೆ ಏನೆಲ್ಲ ಕಾನೂನು ಕ್ರಮಗಳನ್ನ ತೆಗೆದುಕೊಳ್ಬಹುದು, ಏನೆಲ್ಲ ಪರಿಹಾರೋಪಾಯ ಮಾರ್ಗಗಳಿದೆಯೋ ಅದನ್ನೆಲ್ಲವನ್ನ ಇವರು ನಿರ್ವಹಿಸಬೇಕಾದಂತವರು ಅದನ್ನ ನಿರ್ವಹಿಸದೇನೆ ಪೊಲೀಸ್ನವರೇ ಇದನ್ನ ಏನು ಅಂತೇಳಿ ನಿರ್ವಹಿಸುದು ಅನ್ನುವಂಥ ವಿಚಾರ ಇಟ್ಕೊಂಡು ಅವರು ಪೊಲೀಸ್ನವರ ಹೊಣೆಗಾರಿಕೆಯನ್ನು ಮಾಡಿರ್ತಾರೆ. ಆದ್ರೆ ಈ ಪೊಲೀಸ್ನವರು ನೀವೆಲ್ಲ ನೋಡಿ ಗೊತ್ತಿರೋ ಹಾಗೆ ನೋಡಿರ್ಬೋದು, ರಾಜ್ಯದಲ್ಲಿ ಪೊಲೀಸ್ನವರು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ, ಹಣದ ಕಂತ ಎಲ್ಲಿದೆಯೋ ಅವ್ರ ಪರ ಕೆಲಸ ಮಾಡ್ತಾ ಇದ್ದಾರೋ ಅಥವಾ ಅನ್ಯಾಯಕ್ಕೊಳಗಾದವರು, ನ್ಯಾಯದ ಪರ ಇದ್ದವರು, ಸತ್ಯದ ಪರ ಇದ್ದವ್ರ ಪರ ಕೆಲಸ ಮಾಡ್ತಾರೋ ಪೊಲೀಸ್ನವರು ಅನ್ನೋ ವಿಚಾರವನ್ನು ಕೂಡ ಬಹುತೇಕ ನಾವೀಗ ಅದನ್ನ ಬಾಯಲ್ಲಿಯೇ ಹೇಳ್ಬೇಕಂತಿಲ್ಲ, ಸಮಾಜದಲ್ಲಿ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಆ ಅಂತಹ ಸಂದರ್ಭದಲ್ಲಿ ಪೊಲೀಸ್ನವರಿಂದ ಮತ್ತೆ ಇಲಾಖೆಗಳಿಂದ ಯಾವುದೇ ರೀತಿ ಅವಳಿಗೆ ಪ್ರಯೋಜನ ಆಗಿರೋದಿಲ್ಲ, ನ್ಯಾಯ ಸಿಕ್ಕಿರೋದಿಲ್ಲ. ಸಾಂತ್ವನ ಕೇಂದ್ರ ಅಂತ ಇವತ್ತು ರಾಜ್ಯಾದ್ಯಂತ ಎಲ್ಲಾ ಕಡೆ ತೆರೆದಿರುವಂತದ್ದು ಮಹಿಳೆಯರಿಗೆ ಸಾಂತ್ವನ ಸಿಗಲಿ, ಸಮಾಧಾನಕರವಾಗಿರ್ಲಿ, ಅನ್ಯಾಯ ಆದ್ರೆ ಅವರಿಗೆ ನ್ಯಾಯ ಸಿಗಲಿ, ದೌರ್ಜನ್ಯ ಆದ್ರೆ ನ್ಯಾಯ ಸಿಗಲಿ ಅನ್ನೋಂಥ ಕಾರಣಕ್ಕಾಗಿ ಸಾಂತ್ವನ ಕೇಂದ್ರಗಳನ್ನು ತೆರೆದಿರುವಂತದ್ದು. ಆದ್ರೆ ಇಂತಹ ಪ್ರಕರಣಗಳು ಸಾಂತ್ವನ ಕೇಂದ್ರದ ಗಮನಕ್ಕೆ ಬಂದ್ರೂ ಕೂಡ ಇವತ್ತಿನವರೆಗೂ ಸಾಂತ್ವನ ಸಿಗ್ತಾ ಇಲ್ಲ ಮಹಿಳೆಯರಿಗೆ. ಹಾಗಾಗಿ ಈ ವಿಚಾರವನ್ನ ಇವರು ನಮ್ಮನ್ನ ಸಂಪರ್ಕಿಸಿದ ನಂತರ ನಾವು ಆ, ಇವರಿಗೆ ಭೇಟಿಯಾಗಿ ಒಂದಿಷ್ಟು ಈ ವಿಚಾರದ ಬಗ್ಗೆ ತಿಳ್ಕೊಂಡಿದ್ದೇವೆ. ಆ ಕಾರಣಕ್ಕಾಗಿ ಈಗ ಮುಂದಿನ ಹಂತವಾಗಿ ನಾವು ತಿಳ್ಕೊಂಡು ಈ ಪ್ರಕರಣದ ಮುಂದುವರಿದ ಭಾಗವಾಗಿ ಸಂಬಂಧಪಟ್ಟ ಅಧಿಕಾರಿಗಳ ಮೂಲಕ ಏನ್ ಕೆಲಸ ಮಾಡಿಸ್ಬೇಕು ಅನ್ನುವಂಥ ವಿಚಾರವನ್ನ ಇಟ್ಟುಕೊಂಡು ಈಗ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬಂದಿದ್ದೀವಿ. ಅವರು ಸಿ ಡಿ ಪಿ ಒ ಅಧಿಕಾರಿಗಳು ಇಲ್ಲಿ ಇದ್ರೆ ಅವ್ರನ್ನ ಭೇಟಿ ಆಗ್ತೀವಿ, ಏನ್ ಹೇಳ್ತಾರೆ ನೋಡೋಣ. ಹಾಗಾಗಿ ದಯವಿಟ್ಟು ಈ ವಿಡಿಯೋವನ್ನ ನೋಡ್ತಾ ಇರಿ ಮತ್ತು ಇಂತಹ ಅನ್ಯಾಯ, ಅಕ್ರಮ, ದೌರ್ಜನ್ಯ ಪ್ರಕರಣಗಳು ಎಲ್ಲೂ ನಡೀದೇ ಇರಲಿ ಅನ್ನುವಂಥ ವಿಚಾರ ಇಟ್ಕೊಂಡು ದಯವಿಟ್ಟು ಈ ವಿಡಿಯೋವನ್ನ ಹೆಚ್ಚಿನದಾಗಿ ಶೇರ್ ಮಾಡಿ ಅಂತ ಎಲ್ಲರೂ ಕೇಳ್ಕೊಳ್ತಾ ಇದನ್ನ ತಗೊಂಡು ಹೋಗ್ತೀನಿ. ದಯವಿಟ್ಟು ನೋಡ್ತಾ ಇರಿ, ಬನ್ನಿ
ಆ ಕಡೆ.
ಬನ್ನಿ ನೀವು ಜೊತೆಗೆ ಇರಿ.
ಹಾ, ನಿಮ್ದು ಏನು ಹುದ್ದೆ ಸರ್ ಇಲ್ಲಿ? ನಿಮ್ದು ಏನು ಹುದ್ದೆ ಇಲ್ಲಿ? ಬನ್ನಿ, ನೀವು ಒಳಗೆ ಬನ್ನಿ. ಹಾ, ಅಟೆಂಡರ್ I D card ಇದೆಯಾ ನಿಮ್ದು? I D card ಹಾಕೊಳ್ಳಿ. ಬನ್ನಿ ರಾಜೇಶ್, ಕರೆಕ್ಟಾಗಿ ಕವರ್ ಮಾಡಿ. ಮೇಡಮ್ ಒಳಗಡೆ ಬರ್ಬೋದಾ? C D P O officer ಎಲ್ಲಿ ಯಾರು ಇದರಲ್ಲಿ ಎಲ್ಲಿದ್ದಾರೆ? ರಾಜೇಶ್ ಹತ್ರ ಬನ್ನಿ, ಹತ್ರ ಬನ್ನಿ. ಮೇಡಮ್ ಒಳಗಡೆ ಬರ್ಬೋದಾ? ಮೇಡಮ್ I D card ಇದೆ ನಿಮಗೆ? ಹಾಕೊಳ್ಳಿ ದಯವಿಟ್ಟು. ಇಲ್ಲ, ನಾವು ಸಾರ್ವಜನಿಕರು, ನೀವು ನೀವು ಸರ್ಕಾರಿ ಅಧಿಕಾರಿಗಳು ಅಂತೇಳಿ ನಮ್ಗೆ ಗೊತ್ತಾಗಬೇಕು ಅಂತಂದ್ರೆ ನೀವು I D card ಹಾಕೋಬೇಕು.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಇಲ್ಲ, ನಾವು ಬೋರ್ಡ್ ಇದೆ ಅಲ್ಲ.
ಇಲ್ಲ, ಬೋರ್ಡ್ ಇದ್ರೂ ನೀವು I D card ಹಾಕಿರ್ಬೇಕು. ನಿಮ್ಗೆ ಸರ್ಕಾರಿ ನೌಕರರು ಅಂತ ಕೊಟ್ಟಿರೋದು ಅದು ಸರ್ಕ್ಯುಲರ್ ಇದೆ. ನಾವೇನೆ ರಾಜ್ಯಾದ್ಯಂತ ಸರ್ಕ್ಯುಲರ್ ಹೊರಡಿಸಿದೀವಿ, ಗೊತ್ತಿದ್ಯಾ? ಅಭಿಯಾನಗಳನ್ನೆಲ್ಲ ಮಾಡಿ ಸರ್, ಪ್ರತಿಯೊಬ್ಬ ಸರ್ಕಾರಿ ನೌಕರರು ಕಡ್ಡಾಯವಾಗಿ I D card ಹಾಕಿರ್ಬೇಕು ಅಂತ.
ಆಯ್ತು ಆಯ್ತು, ತೊಂದರೆ ಇಲ್ಲ, ಕೂತ್ಕೊಳ್ಳಿ ಮತ್ತೆ.
ಹಾಕೊಳ್ಳಿ. ರಾಜೇಶ್ ಬನ್ನಿ, ಮುಂದೆ ಬನ್ನಿ,
ಆಯ್ತು,
ಇಲ್ಲಿ ಬನ್ನಿ ರಾಜೇಶ್, ಮುಂದೆ ಬನ್ನಿ. ನೀವು ಶೆಟ್ರ್ ಇಲ್ಲಿ ಬನ್ನಿ, ಯಾರಾದ್ರೂ ಒಬ್ರು ಇಲ್ಲಿ ಬನ್ನಿ.
ಈ ಒಂಚೂರು ಈ ಕಡೆ ತಗೊಳ್ಳಿ.
ಹಾ, ಒಂದ್ ಚೇರ್ ಆ ಕಡೆ ತಗೊಳ್ಳಿ ದಯವಿಟ್ಟು. ಇಲ್ಲೊಬ್ರು ಬನ್ನಿ, ಶೈಲೇಶ್ ನಾಯ್ಕರು ಬನ್ನಿ.
ಸರಿ ಇದೆ ಅಲ್ಲ?
ಇರ್ಲಿ ಇರ್ಲಿ ಬಿಡಿ. ಹಾ, ಆಯ್ತು. ಮೇಡಮ್, ಈಗ ಇವರು ನಿಮ್ ಗಮನದಲ್ಲಿ ತಂದಿರುವಂತಹ ಪ್ರಕರಣಗಳು ಈಗಾಗಲೇ ನಿಮ್ಗೆ ಗೊತ್ತಿದೆ.
ಗೊತ್ತಿದೆ.
ಹ್ಮ್
ಈಗ ನಾನು ಅವ್ರಿಗೆ ಏನು ಹೇಳಿದೆ ಕೇಳಿದ್ರೆ, ಒಂದು ಸತಿ ಅವಳ ಹತ್ರ ಮಾತಾಡ್ತೇನೆ ನಾನು,
ಹ್ಮ್ ಯಾರ ಹತ್ರ?
ಮಹಿಳೆ ಹತ್ರ.
ಹ್ಮ್
ಯಾಕೆ ಕೇಳಿದ್ರೆ, ಈಗ ನಾನು ನಿಮ್ಗೆ ಹೇಳಿದೆ ಅವತ್ತು, ಅವಳು ಅಲ್ಲಿಗೆ ಹೋಗ್ತಾಳೆ ಅಂತಂದರೆ ಕಳಿಸ್ಲಿಕ್ಕೆ ನಾನು ರೆಡಿ ಇದ್ದೇನೆ, ನಮಗೇನು ಸಮಸ್ಯೆ ಇಲ್ಲ.
ಹಾ
ಆದರೆ ಈಗ ನಾವು ಅಲ್ಲಿ ಹೋಗಿ ಇರಬೇಕು ಅಂತಂದರೆ ಅವಳು ಸ್ಟೇಬಲ್ ಆಗಿರಬೇಕು ಅಲ್ವಾ?
ಹ್ಮ್
ಸ್ಟೇಬಲ್ ಆಗಿರಬೇಕು. ಮತ್ತು ಅವಳಿಗೆ ಆದೇಶ ಕೊಡಿಸ್ಬೇಕು ಅಂದರೆ ಅವಳು ಕೋರ್ಟ್ ಮುಂದೆನೂ ಸ್ಟೇಬಲ್ ಆಗಿ ಸ್ಟೇಟ್ಮೆಂಟ್ ಕೊಡಬೇಕು. ಈಗ ತಾನು ಹೋಗ್ತೇನೆ, ನನಗೆ ಹಿಂಗೆ ತೊಂದರೆ ಆಗ್ತಾಯಿದೆ. ಈಗ ನಾವು ಕೋರ್ಟ್ ಮುಂದೆ ನಾನು ಒಂದು ಅರ್ಜಿ ಹಾಕುವಾಗ ಬಟ್ ಅವಳು ಅದಕ್ಕೆ ಸ್ಟೇಟ್ಮೆಂಟನ್ನು ಕೊಡಬೇಕು. ಅದಕ್ಕೆ ನಾನೇನಂದರೆ ಅವಳ ಹತ್ರ ಒಂದು ಸತಿ ನಾನು ಮಾತಾಡ್ತೇನೆ, ಅವಳು ಹೇಗೆ ಮಾತಾಡ್ತಾಳೆ ಏನು ಎಲ್ಲವನ್ನು ನೋಡೋಣ. ನೋಡಿಕೊಂಡು ನಾವು ಕೋರ್ಟಿಗೆ ಅರ್ಜಿ ಹಾಕೋದಾ, ಇಲ್ಲ ಅಂತಂದರೆ ಅವ್ರ ಮನೆಯವ್ರನ್ನ ಕರ್ಸೋಣ. ಅವ್ರ ಮನೆಯವ್ರ ಕರೆಸಿ ಒಂದು ವಾರ್ನಿಂಗ್ ಮಾಡೋದು, ಪೊಲೀಸನ್ನು ಇಟ್ಕೊಂಡು ಒಂದು ವಾರ್ನಿಂಗ್ ಮಾಡೋದು. ಅವ್ರು ನೋಡ್ರಿ, ಅವಳು ಬರ್ತಾಳೆ, ಅವಳಿಗೆ ಒಂದು ಮನೆ ಕಟ್ಕೊಡ್ತೀರಾ, ಏನು ಮಾಡ್ತೀರಾ ನೋಡ್ರಿ. ಅವಳಲ್ಲಿ ಇದ್ದು ಅಲ್ಲಿ ಬರ್ತಾಳೆ, ಅವಳ ಪಾಡಿಗೆ ಅವಳು ಎಷ್ಟು ಯಾವಾಗ ಹೋಗಲಿ ಯಾವಾಗ ಬರಲಿ, ಅವಳಿದ್ದು ಅಲ್ಲಿ ಬರ್ತಾಳೆ. ಬಟ್ ಅವಳಿಗೆ ತೊಂದರೆ ಮಾಡಬಾರ್ದು. ಇದು ಎರಡನ್ನು ನಾನು ಇಟ್ಕೊಂಡಿದ್ದೇನೆ.
ಹ್ಮ್
ಈಗ ನಾನು ಅವ್ರಿಗೆ ಒಂದು ಹೇಳಿದ್ದು, ಅವಳನ್ನು ನಾನು ಒಂದ್ಸತಿ ಮಾತಾಡ್ತೀನಿ.
ಸರಿ, ಈಗ ಇವರು ಈ ಪ್ರಕರಣವನ್ನ ನಿಮ್ಮ ಗಮನಕ್ಕೆ ತಂದು ಎಷ್ಟು ಸಮಯ ಆಗಿದೆ ಹೇಳಿ? ನಿಮ್ಮ ಗಮನಕ್ಕೆ ಬಂದು
ಇದು ಆ್ಯಕ್ಚುಲಿ ಸರ್ ನನಗೆ ಒಂದು ಒಂದು ವರ್ಷ ಆಗಿರ್ಬೋದು.
ಒಂದು ವರ್ಷ ಆಗಿದೆ.
ನಾನು ಹೇಳ್ತೇನೆ ಕೇಳಿ, ಅವಾಗ ಏನಾಯಿತು ಅಂತ ಹೇಳ್ತೇನೆ ಕೇಳಿ. ಅವಾಗಲೂ ಇವ್ರು ತಗೊಬಂದರು. ಇವ್ರು ಗಮನಕ್ಕೆ ತಂದ ಮೇಲೆ ಅವರ ಎಲ್ಲ ಕರ್ಸಿದ್ವಿ, ಅವ್ರನ್ನ ಕರ್ಸಿದ್ವಿ, ಮಾತಾಡಿದ್ವಿ. ನಾನು ಮಾತಾಡಲಿಲ್ಲ ಆ್ಯಕ್ಚುಲಿ, ಅವರು ಸಾಂತ್ವನದವರೇ ಎಲ್ಲ ಮಾಡಿದ್ರು. ಆದರೆ ನನ್ನ ನನ್ನ ಗಮನಕ್ಕೆ ಇದೆ ಅದು.
ಸಾಂತ್ವನ ಸಾಂತ್ವನದವರ ಹತ್ರ ನಾವು ಅಧಿಕೃತವಾಗಿ ಹೇಳೋದಕ್ಕಾಗೋದಿಲ್ಲ.
ಅಲ್ಲ ಬೇಡ, ಇಲ್ಲ ಇಲ್ಲ, ಅವರು ಅಲ್ಲಲ್ಲ ಅಲ್ಲಲ್ಲ ಅವರು ಅವರಿಗೂ ಈಗ ಅವರು ಸರ್ಕಾರದ ಅನುದಾನದಲ್ಲಿ ಮಾಡ್ತಾ ಇರೋದ್ರಿಂದ ಸೊ ಈ ತರದ ಎಲ್ಲ ಕೇಸ್ಗಳನ್ನ ಅವ್ರು ಹ್ಯಾಂಡಲ್ ಮಾಡಬೇಕು.
ಹಾಗಾಗಿ ನಾವು ಸರ್ಕಾರಿ ಅಧಿಕಾರಿಗಳ ಹತ್ರ ಬಂದಿದ್ದೀವಿ ನೇರವಾಗಿ. ಹೌದು, ಅನುದಾನದಲ್ಲಿ ಕೆಲಸ ಮಾಡ್ತಾರೆ. ಆದ್ರೆ
ನಮ್ಮಲ್ಲಿ ಏನ್ ಮಾಡ್ತೇವೆ ನಾವು, ಕೌಟುಂಬಿಕ ದೌರ್ಜನ್ಯದ ಕೇಸ್ಗಳನ್ನ ನಾವು ನೇರವಾಗಿ ಡೀಲ್ ಮಾಡ್ತೇವೆ.
ಹ್ಮ್
ಸೊ ಅದರಲ್ಲಿ ಇವಳ್ದು ಏನಿತ್ತು ಕೇಳಿದ್ರೆ, ಇವಳು ಸ್ವಲ್ಪ ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ಲು, ಈ ಥರದಲ್ಲಿತ್ತು. ಹಂಗಾಗಿ ಅವಳನ್ನ ಏನ್ ಮಾಡಿದ್ವಿ, ಇವರಿಗೂ ಗೊತ್ತಿದೆ, ಈ ಶೈಲೇಶ್ ನಾಯ್ಕರಿಗೂ ಗೊತ್ತಿದೆ, ಇವರು ಅವ್ರ ತಮ್ಮನವರೆಗೂ ಕರೆಸಿದ್ವಿ. ಆಮೇಲೆ ಅವರ ಗಂಡನ್ ಕರೆಸಿದ್ವಿ. ಗಂಡನ್ ಕರೆಸಿದ್ದು ಯಾಕೆ ಆಗಿತ್ತು ಕೇಳಿದ್ರೆ, ಈಗ ಅವಳನ್ನ ಕರ್ಕೊಂಡು ಹೋಗ್ತಾನ ಅಥವಾ ಇಲ್ಲ, ಏನು ಒಂದು ತೀರ್ಮಾನ ಆಗ್ಬೇಕಲ್ಲ ನಮ್ಗೆ. ಈಗ ಒಂದು ಮಹಿಳೆಯನ್ನ ನಾವು ಎಲ್ಲೋ ಒಂದು ಆಶ್ರಯ ಕಳಿಸ್ಬೇಕು ಅಥವಾ ಎಲ್ಲೋ ಕಳಿಸ್ಬೇಕು ಅಂತಂದ್ರೆ ಅವ್ರ ಮನೆಯವ್ರು ಇದ್ದಾರೆ ಅಂದ್ರೆ ಅವ್ರದ್ದು ಒಪ್ಪಿಗೆ ಬೇಕು ನಮ್ಗೆ. ವಿದೌಟ್ ಈಗ ಒಂದ್ ವೇಳೆ ಅವ್ರು ಎಂತದಕ್ಕೂ ಬರುವುದಿಲ್ಲ ಅಂತ ಅಂದ್ಕೊಳ್ಳೋಣ ನಾವು, ಆದ್ರೂ ಕೂಡ ಅಕಸ್ಮಾತ್ ನಾಳೆ ಬಂದ್ಬಿಟ್ರೆ ನಾವು ಮಧ್ಯದಲ್ಲಿ ನಮ್ಗೆ ತೊಂದರೆ ಆಗ್ತದೆ.
ಹೌದು.
ಸೊ ಹಂಗಾಗಿ ನಾವು ಅವ್ರ ಗಂಡನ ಕರ್ಸಿದ್ವಿ. ಕರ್ಸಿದ ಮೇಲೆ ಅವನು ಏನ್ ಮಾಡ್ದ, ಇಲ್ಲಿ ಆಕ್ಚುಲಿ ಸ್ವಲ್ಪ ಸ್ಟೇಷನ್ ಅಲ್ಲಿ ಏನಾಯ್ತು, ಅವನಿಗೆ ಒಂದು ಸ್ಟೇಟ್ಮೆಂಟ್ ತಗೊಂಡು ಅವಳನ್ನ ಕರ್ಕೊಂಡು ಹೋಗು, ಮತ್ತೆ ಅವಳಿಗೆ ಹೊಡಿಯೋದು ಬಡಿಯೋದು ಏನು ಮಾಡಬೇಡ, ಎಷ್ಟು ದಿವಸ ಈಗ ಅವಳು ಅಲ್ಲಿ ಹೋಗ್ತಾಳ ಬರ್ತಾಳ, ಅವಳು ಏನ್ ತೊಂದರೆ ಕೊಡಬೇಡ ಅನ್ನೋದನ್ನ ಮಾಡೋಣ ಅಂತ ನಾವು ಅಂದ್ಕೊಂಡ್ವಿ. ಅದರ್ವೈಸ್ ಅದು ಆಗೋದಿಲ್ಲ ಅಂತಂದ್ರೆ ಇವ್ರ ಹತ್ರ ಹೇಳಿದ್ವಿ ನಾವು, ನಮ್ಮಲ್ಲಿ ಸ್ವಾಧಾರ ಅಂತ ಇದೆ, ಸ್ವಾಧಾರ ಕಳ್ಸೋಣ ಒಂದು ಸ್ವಲ್ಪ ದಿವಸ. ಈಗ ಅಲ್ಲಿ ಕೂಡ ಡಾಕ್ಟರ್ ಬರ್ತಾರೆ, ಎಲ್ಲ ಬರ್ತಾರೆ, ಅವ್ರಿಗೆ ಏನಾದ್ರೂ ಆ ತರದ ಸಮಸ್ಯೆ ಇದ್ರೆ ಒಂದ್ ಸ್ವಲ್ಪ ಅವ್ರಿಗೆ ಹೆಲ್ಪ್ ಆಗ್ತದೆ. ಅಂತಂದ್ರೆ ಅವ್ರಿಗೆ ಈಗ ಬೇರೆ ಮಹಿಳೆಯರು ಇರ್ತಾರೆ, ಹಾ ನಾನು ಹಿಂಗೆ ಇರಬೇಕು, ಮತ್ತೆ ಕಾನ್ಸ್ಟೆಂಟ್ ಆಗಿ ಒಂದೇ ಕಡೆ ಇರ್ಲಿಕ್ಕೆ ಅವ್ರಿಗೆ ಅಭ್ಯಾಸ ಆಗ್ತದೆ. ಈಗ ಅಲ್ಲಿ ಇಲ್ಲಿ ಹೋಗ್ತಿರ್ತಾರಲ್ಲ, ಒಂದೇ ಕಡೆ ಇರ್ಲಿಕ್ಕೆ ಅಭ್ಯಾಸ, ಅಲ್ಲಿ ಸ್ವಲ್ಪ ಸುಧಾರಣೆ ಆದ್ಮೇಲೆ ನಮ್ಮ ಮನೆ ಕರ್ಕೊ ಬರ್ಬೋದು ಅವ್ರನ್ನ, ಆ ತರನು ಕೊಟ್ವಿ. ಇವರು ವಸತಿ ಕಳ್ಸೋದು ಏನ್ ಮಾಡಿದ್ರು ಬೇಡನೇ ಅಂತಂದ್ರು. ಕೊನೆಗೆ ಅವರು ಅದು ಅದು ಅಷ್ಟು ಆದ್ಮೇಲೆ ಇವರು ಕೂಡ ಇಲ್ಲ ನಾವು ಏನು ಮಾಡೋದಿಲ್ಲ ಅಂತ ಹೋಗ್ಬಿಟ್ರು. ಫ್ರಾಂಕ್ಲಿ ಹೇಳ್ಬೇಕು ಅಂತಂದ್ರೆ ಅದಾದ್ಮೇಲೆ ನಾವು ಇದಕ್ಕೆ ಹೋಗ್ಲಿಲ್ಲ.
ಹ್ಮ್
ಯಾಕಂದ್ರೆ ನಾನ್ ನಿಮ್ಮ ನಾನು ಸು ನಮ್ಗೆ ಸುಳ್ಳು ಹೇಳೋದು ಅಥವಾ ಇದು ಮಾಡೋದು ಏನಿಲ್ಲ.
ಆಯ್ತು ಆಯ್ತು ಆಯ್ತು.
ಈಗ ನಾನು ಹೇಳ್ತಾ ಇರೋದು, ಈಗ ಎರಡು ಆಪ್ಷನ್ ಇದೆ. ಒಂದು ನಾನು ಅವ್ರಿಗೆ ಹೇಳ್ದೆ, ಅದೇ ಹೇಳಿದೆ, ಈಗ ಒಂದು ಅವಳನ್ನ ನಾನು ಕರೆದು ಮಾತಾಡ್ತೇನೆ ಫಸ್ಟ್. ನಾನು ಅವ್ರಿಗೆ ಮೊನ್ನೆನೇ ಹೇಳಿದ್ದೆ, ನಾನು ಒಂದ್ಸತಿ ಕರೆಸು ನೀವು ಕರ್ಕೊ ಬರ್ರಿ, ನಾನು ಅವಳ ಹತ್ರ ಕ್ಲೀನಾಗಿ ಮಾತಾಡಬೇಕು, ಒಂದು ಅರ್ಧ ಗಂಟೆ ಅವಳ ಹತ್ರ ಚರ್ಚೆ ಮಾಡಬೇಕು, ಅವಳು ಏನು ಹೇಳ್ತಾಳೆ ಏನು ಎತ್ತ. ಯಾಕಂತಂದ್ರೆ ಅವಳ ಪರವಾಗಿ ನಾವು ಪ್ರತಿನಿಧಿಸ್ಲಿಕ್ಕೆ ಆಗೋದಿಲ್ಲ, ಅಂದ್ರೆ ಅವಳು ಹೇಳೋದನ್ನ ನಾವು ಹೇಳಲಿಕ್ಕೆ ಆಗೋದಿಲ್ಲ, ಅದನ್ನ ಅವಳೇ ಹೇಳ್ಬೇಕಲ್ಲ, ಅವಳು ಹೋಗಿ ಅಲ್ಲಿರೋಳು. ಸೊ ಹಂಗಾಗಿ ಅವಳನ್ನ ಒಂದ್ಸತಿ ನಾನು ಮಾತಾಡ್ಸ್ತೇನೆ. ಮಾತಾಡಿಸಿ ಮಾತಾಡ್ಸಿದ ಮೇಲೆ ಗೊತ್ತಾಗತ್ತೆ ಅವಳಿಗೆ ಟ್ರೀಟ್ಮೆಂಟ್ ಬೇಕು ಅಂತಂದ್ರೆ ಒಂದ್ ಸ್ವಲ್ಪ ದಿವಸ ಕಳಿಸುವ, ಚೆನ್ನಾಗಾದ್ಮೇಲೆ ಕರ್ಕೊ ಬರುವ ಅಲ್ವಾ.
ಹ್ಮ್
ನಾವೀಗ ಒಂದೇ ನಾವಿಲ್ಲ ಎಲ್ಲೂ ಹೋಗ್ಲೇ ಇಲ್ಲ, ಎಲ್ಲೂ ಹೋಗ್ಲಿಕ್ಕೆ ಇಲ್ಲ, ನಾವು ಟ್ರೀಟ್ಮೆಂಟ್ ಕಳ್ಸೋದೇ ಬೇಡ, ನಾವು ಡೈರೆಕ್ಟ್ ಅಲ್ಲೇ ಕಳಿಸಿ ಅಂತಂದ್ರೂ ಅದು ನನಗೆ ಗೊತ್ತಿಲ್ಲ ಪಾಸಿಬಿಲಿಟಿ ಎಷ್ಟಿದೆ ಅಂತ. ಸೊ ಹಂಗಾಗಿ ಫಸ್ಟ್ ಒಂದ್ಸತಿ ನಾನು ಮಾತಾಡ್ತೀನಿ. ಮಾತಾಡಿ ಆದ್ಮೇಲೆ ಇದು ಎರಡರಲ್ಲಿ ಒಂದು ಡಿಸಿಷನ್.
ಹೌದಾ, ಆಯ್ತು,
ನಾನು ನಾನು ಹೇಳಿದ್ನಲ್ಲ, ಅವಳು ಕರೆಕ್ಟ್ ಸ್ಟೇಬಲ್ ಆಗಿದ್ದಾಳೆ, ಕೋರ್ಟ್ ಮುಂದೆ ಬಂದು ನಾನು ಹೇಳ್ತೀನಿ ಎಲ್ಲ ಹೇಳ್ತಾಳೆ, ಎಲ್ಲ ಜಡ್ಜಸ್ ಏನನ್ನ ಆನ್ಸರ್ ಕೇಳ್ತಾರೆ, ಅವಾಗ ಹೇಳ್ಬೇಕಾಗ್ತದೆ ಹೌದಲ್ಲ.
ಸರಿ. ಈಗ ಆಯ್ತು ಬಿಡಿ, ಒಂದು ನಿಮಿಷ. ಈಗ ಅವಳು ಇರೋ ಪರಿಸ್ಥಿತಿಗೆ ಆ ನ್ಯಾಯವನ್ನ ಪಡೆದುಕೊಳ್ಳೋದಕ್ಕೆ ಅವರು ಯಾವ ರೀತಿಯಾಗಿ ಸುದೃಢವಾಗಿ ಮಾತಾಡಬೇಕು ಅನ್ನೋಷ್ಟ್ರ ಮಟ್ಟಿಗೆ ಮಾನಸಿಕವಾಗಿ ಅಸ್ವಸ್ಥ ಆಗಿದ್ದಾರೆ ಅವರು.
ಹ್ಮ್
ಒಂದು ಒಂದು ನಿಮಿಷ ಬಿಡಿ ಒಂದು ನಿಮಿಷ, ನೀವು ಮಾತಾಡುವಾಗ ನಾನು ಕೇಳಿಸ್ಕೊಂಡಿದ್ದೀನಿ.
ಹಾ ನಾನು
ಅವಳು ಏನ್ ಹೇಳ್ತಾಳೆ ಅನ್ನೋದು ಆಮೇಲೆ,
ಹ್ಞೂ
ಅವಳು ನಿಮ್ಗೆ ಏನು ಅವಳಿಗೆ ವಾಸ್ತವ ಕಲ್ಪಿಸೋದಕ್ಕೋ ಅಥವಾ ಅವಳಿಗೆ ಏನು ಒದಗಿಸ್ಕೊಡೋದಕ್ಕೋ ಅವಳ ಸ್ಟೇಟ್ಮೆಂಟ್ ಆಗಿ ಅಗತ್ಯ ಇರುತ್ತೆ. ಅದನ್ನ ಅವಳ ಸ್ಟೇಟ್ಮೆಂಟ್ ಮೇಲೆ ನೀವು ಅದನ್ನ ಇಡಬಹುದು ಯಾರಿಗೆ, ಮ್ಯಾಜಿಸ್ಟ್ರೇಟಿಗೆ.
ಹೌದು ಹೌದು.
ಆದ್ರೆ ಇವತ್ತು ಅವಳು ಆ ಪರಿಸ್ಥಿತಿಗೆ ಬರೋದಕ್ಕೆ ಕಾರಣ ಇವೆಲ್ಲ ಆ, ಯಾವ ಕಾರಣಕ್ಕಾಗಿದೆ?
ಹ್ಞೂ
ಒಂದಿಷ್ಟು ಅವಳು ಕೌಟುಂಬಿಕವಾಗಿ ಅವಳ ಮೇಲೆ ದೌರ್ಜನ್ಯ ಆಗಿದೆ, ಹಲ್ಲೆ ಆಗಿದೆ, ಹಲ್ಲೆ ಮಾಡಿದ್ದಾರೆ, ಕ್ರಿಮಿನಲ್ ಪ್ರಕರಣಗಳು ನಡೆದಿವೆ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂತಂದ್ರೆ ಅವಳನ್ನ ಮನೆಯಿಂದ ಹೊರಗಾಕಿ ಈ ಇವನ್ನ ಇದರಲ್ಲಿ ಏನು ರೇಷನ್ ಕಾರ್ಡ್ ವಿಚಾರದಲ್ಲೂ ಅವಳನ್ನ ರೇಷನ್ ಕಾರ್ಡಿಂದ ತೆಗೆದು ಆ ಅವರು ಮಾಡ್ಕೊಂಡು ಇವತ್ತು ರೇಷನ್ ಕಾರ್ಡಿಗೆ ಮಹಿಳೆಯರೇ ಮುಖ್ಯಸ್ಥರು, ಯಜಮಾನಿ, ಹೌದಾ?
ಹ್ಞೂ ಯಜಮಾನ್ ಯಜಮಾನ್
ಆಗಿರುವಾಗ ಅಲ್ಲಿ ರೇಷನ್ ಕಾರ್ಡಿಗೂ ಕೂಡ ಅಪ್ಪ ಮತ್ತೆ ಮಕ್ಕಳ ಹೆಸರು, ಇವಳ ಹೆಸರನ್ನೇ ತೆಗೆದಿದ್ದಾರೆ. ಹಾಗಾದ್ರೆ ಅವಳು ಎಲ್ಲಿ ಹೋದ್ಲು ಅಂತ ಮಾಡಿದ್ರು ಅವರು ರೇಷನ್ ಕಾರ್ಡನ್ನ?
ಹೇಳಿ
ಸತ್ತೋಗಿದ್ದಾಳೆ ಅಂತ ಮಾಡಿದ್ರಾ? ಹಾಗೇನಾದ್ರೂ ಮಾಡಿದಿದ್ರೆ ಡೆತ್ ಸರ್ಟಿಫಿಕೇಟ್ ಬೇಕು.
ಬೇಕಾಗ್ತದೆ.
ಡೆತ್ ಸರ್ಟಿಫಿಕೇಟ್ ಕೊಟ್ರು ಯಾವ ಆ
ಅಲ್ಲ, ಫಸ್ಟ್ ಫಸ್ಟ್ ಇತ್ತ ಅವಳು ಮದುವೆ ಮಾಡ್ಕೊ ಬಂದಾಗ ಇತ್ತ ರೇಷನ್ ಕಾರ್ಡಲ್ಲಿ ಅವಳ ಹೆಸರು ಸೇರಿಸಿತ್ತ?
ಇದೆಯಾ ಹೌದು ರೇಷನ್ ಕಾರ್ಡು ಮದುವೆ ಮಾಡ್ಕೊಂಡ್ ಬಂದವಾಗ?
ಇಲ್ಲ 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 ಅಲ್ಲ ಅಮ್ಮ, ಅವ್ರು ಮೊದಲಿತ್ತೇನೋ ಅಪ್ಪನ ಮನೇಲೆ ಗೊತ್ತಿಲ್ಲ.
ಬಿಡಿ, ಅದು ನೀವು ಮುಂದಿನ ಹಂತಕ್ಕೆ ತಗೊಂಡು ಹೋದವಾಗ ಗೊತ್ತಾಗುತ್ತೆ. ಈಗ ಇದು ಅದ್ರ ಬಗ್ಗೆನೇ ನಾವು ಇಲ್ಲೇನೆ ಡಿಸ್ಕಸ್ ಮಾಡ್ತಾ ಹೋದ್ರೆ ಆಗೋದಿಲ್ಲ. ಯಾಕಂತಂದ್ರೆ ನೀವು ಅಧಿಕಾರಿ ಆಗಿರೋದ್ರಿಂದ ನಿಮ್ ಗಮನಕ್ಕೆ ನಾನು ತರ್ತಾ ಇರುವಂತದ್ದು.
ಆಯ್ತು ಆಯ್ತು ಹ್ಞೂ ಆಯಿತು.
ಹಾಗಾಗಿ ಇಷ್ಟೆಲ್ಲ ಪ್ರಕರಣಗಳು ನಡೆದಿದೆ. ಮೂಲದಲ್ಲೇ ಇದು ಈ ವಿಚಾರ ನಿಮ್ಮ ಗಮನದಲ್ಲಿ ಬಂದ ತಕ್ಷಣಕ್ಕೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮಗಳಾಗಿದ್ದಿದ್ರೆ, ಒಂದು ನಿಮಿಷ ಮೇಡಮ್, ಕಾನೂನು ಕ್ರಮ ರೀತಿಯ ಕ್ರಮಗಳಾಗಿದ್ದಿದ್ರೆ ಆಗಿದ್ದರೆ ಇವತ್ತಿಗೆ ಅವಳು ಆ ಎಲ್ಲಿಗೆ ಆ ಈ ರಿಮೈಂಡ್ ಹೋಮ್ ಯಾವ್ದು
ಸ್ವಾದರ್ ಸ್ವಾದರ್ ಅಥವಾ ಸಾಂತ್ವನ.
ಸೋದರ್ ಹಾ ಸಾಂತ್ವನ ಕೇಂದ್ರಕ್ಕೋ ಎಲ್ಲನೂ ಹೋಗಿದ್ರು ಅವಳು ಮೆಂಟಲಿ ಪ್ರಿಪೇರ್ ಆಗಿ ಇವತ್ತು ಕೌಟುಂಬಿಕವಾಗಿ ಜೀವನ ಮಾಡೋದಕ್ಕೆ ಅರ್ಹಳಾಗಿ ಬಂದಿರ್ತಿದ್ಲು. ಒಂದು ವರ್ಷ ಸಮಯ ಮುಗ್ದೋಯ್ತು. ಅಲ್ಲಿವರೆಗೂ ಅವಳು ಮತ್ತೊಂದಿಷ್ಟು ಮಾನಸಿಕ ಅಸ್ವಸ್ಥೆಯಾಗಿ ಕುತ್ಕೊಂಡಿದ್ದಾಳೆ. ಈ ತರ ಘಟನೆಗಳು ನಡೆದಿದೆ. ಮೂಲದಲ್ಲೇ ಅವನ ಮೇಲೆ ಕಾನೂನು ರೀತಿಯ ಕ್ರಮಗಳಾಗಿದ್ದಿದ್ರೆ ಅವನು ಮತ್ತೆ ಹೊಡೆಯೋದು ಬಡಿಯೋದು ಮಾಡಿ ಮತ್ತೆ ತೋರೋ ಕೆಲಸ ಮಾಡ್ತಿರ್ಲಿಲ್ಲ. ಇಲ್ಲಿ ಸಾಮಾಜಿಕ ಕಾರ್ಯಕರ್ತರು ಮತ್ತೆ ಊರಿನ ನೆರೆಹೊರೆಯವರು ಒಂದಿಷ್ಟು ಜನ ಎಲ್ಲರನ್ನೂ ಸೇರ್ಕೊಂಡು ಅವಳನ್ನ ಮತ್ತೆ ಪುನಃ ಕುಟುಂಬಕ್ಕೆ ಸೇರಿಸುವಂತ ಕೆಲಸ ಪ್ರಯತ್ನವನ್ನು ಮಾಡಿದ್ದಾರೆ. ನೀವು ಪೊಲೀಸರನ್ನು ಕರ್ಕೊಂಡು ಜೊತೆಗೆ ಸೇರಿಸ್ಕೊಂಡು ಕೆಲಸವನ್ನು ಮಾಡಿದ್ದೀರಾ. ಆದ್ರೂನು ಅವಳಿಗೆ ಅಲ್ಲಿ ಇರೋದಕ್ಕೆ ಅವಕಾಶ ಇಲ್ಲ ಅಂತಂದ್ರೆ ಮತ್ತೆ ಪುನಃ ಅವಳ ಮೇಲೆ ದೌರ್ಜನ್ಯ ಮಾಡಿದ್ದಾರೆ ಅಂತ ಅರ್ಥ.
ಆಗಲಿಲ್ಲ.
ಅದಕ್ಕೆ ಇಂಥ ಪುನಃ ಪುನಃ ದೌರ್ಜನ್ಯ ಹಲ್ಲೆ ಮಾಡೋದು ಪ್ರಕರಣಗಳು ಮಾಡ್ತಾ ಇದ್ದಾವಾಗ ದೂರು ದಾಖಲಿಸೋದಕ್ಕೆ ನಿಮ್ಗೆ ಅಧಿಕಾರ ಇದೆ ನನ್ನ ಪ್ರಕಾರ. ನೀವು ಅಭಿವೃದ್ಧಿ ಯೋಜನಾಧಿಕಾರಿಗಳಾಗಿರೋದ್ರಿಂದ ಪೊಲೀಸ್ನವರಿಗೆ ನೀವು ಹೇಳ್ಬೇಕು, ಈ ರೀತಿ ಮತ್ತೆ ಪುನಃ ಮತ್ತೆ ಹೊಡಿತಾ ಇದ್ದಾರೆ, ಬಡಿತಾ ಇದ್ದಾರೆ, ಇದನ್ನ ನಾನು ನನ್ನ ಅಧಿಕಾರ ವ್ಯಾಪ್ತಿಯಲ್ಲಿ ಬರುತ್ತೆ, ಇದನ್ನ ನಾನು ಇದ್ರ ಬಗ್ಗೆ ತನಿಖೆಗೆ ನಿಮ್ಗೆ ಆದೇಶಿಸ್ತೀನಿ ಅಥವಾ ತನಿಖೆ ಮಾಡಿ ನಿಮ್ಗೆ ತನಿಖೆಗೆ ಕೋರ್ತೀನಿ ಕೋರ್ತೀನಿ ಆದೇಶಿಸೋದಲ್ಲ, ತನಿಖೆಗೆ ಕೋರ್ತೀನಿ ಅಂತ ನೀವು ಒಂದು ಅವ್ರಿಗೆ ಲೆಟರ್ ಹಾಕಿದ್ರೆ ಅವರು ಅದ್ರ ಬಗ್ಗೆ ತನಿಖೆ ಮಾಡಿ ಅವನದು ಸ್ಟೇಟ್ಮೆಂಟ್ ಇದೆ, ಅವನ ಮೇಲೆ ಏನೆಲ್ಲ ಪ್ರಕರಣಗಳು ಮಾಡಿದ್ದೇನೆ ಅದೆಲ್ಲವನ್ನು ಅವರು ದಾಖಲಿಸ್ಕೊಂಡು ಯಾವ ರೀತಿ ಅದನ್ನ ಕೋರ್ಟಿಗೆ ಸಬ್ಮಿಟ್ ಮಾಡಬೇಕು, ಅದನ್ನ ಸಬ್ಮಿಟ್ ಮಾಡೋದಕ್ಕೆ ಬೇಕಾದಂತ ಎಲ್ಲಾ ದಾಖಲೆಗಳನ್ನ ಡಾಕ್ಯುಮೆಂಟೈಸೇಷನ್ ಅನ್ನು ಅವ್ರು ಮಾಡಿ ನಿಮಗೆ ಕೊಡ್ತಾರೆ. ನೀವು ಆವಾಗ ಮ್ಯಾಜಿಸ್ಟ್ರೇಟಿಗೆ ಕೊಡ್ಬೋದು.
ಒಂದು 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 ಹೇಳ್ತೇನೆ ನಾನು, ಈ ತನಿಖೆ ಮಾಡಬೇಕು ಅಂತ ನೀವು ಹೇಳಿದ್ರಲ್ಲ, ಆ್ಯಕ್ಚುಲಿ ಇದನ್ನು ಅವರು ನಮ್ಗೆ ಯಾವಾಗ ರೆಸ್ಪಾನ್ಸ್ ಮಾಡಲಿಲ್ಲ.
ಹ್ಮ್ ಹಾ ಯಾರು?
ನಾವು ಫಸ್ಟು ಕರ್ಕೊಂಡು ಹೋದಾಗ ಪೊಲೀಸರು ಆಮೇಲೆ ಕರೆಸಿ ಅವ್ನು ಹೋದ, ಇದೆಲ್ಲ ಆಯಿತು. ಅದಾದಮೇಲೆ ಸ್ಟೇ ನಮ್ಮ ಸನ್ಮಾನದಿಂದ ಒಂದು ಲೆಟರ್ ಕೊಟ್ಟಿದ್ದಾರೆ ಅವರಿಗೆ, ನಮಗೆ ಇದು ಸ್ವಲ್ಪ ಅನುಮಾನಾಸ್ಪದ ಕಂಡು ಬರ್ತದೆ, ನಮಗೆ ಇದನ್ನು ತನಿಖೆ ಮಾಡಿ ಕೊಡಿ ಅಂತ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಬಟ್ ಅದ್ರ ಮೇಲೆ ಅವ್ರು ಕ್ರಮ ಮಾಡಲಿಲ್ಲ.
ಪೊಲೀಸ್ ಇರಿ ಇರಿ, ನೀವು ಆಮೇಲೆ ಮಾತಾಡಿ, ಆಮೇಲೆ ಮಾತಾಡಿ, ನೀವು ಆಮೇಲೆ ಮಾತಾಡಿ.
ಒಂದು ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ, ಇದು ನಂಗೆ ಮರ್ತೋಗ್ತದೆ, ಮರ್ತೋಗ್ತದೆ.
ಪೊಲೀಸ್ನವರು ಇದಕ್ಕೂ ಮೇಲೆ ನಿಮ್ಗೆ ಸ್ಪಂದಿಸ್ಲಿಲ್ಲ, ಕೆಲಸ ಮಾಡ್ಲಿಲ್ಲ ಅಂತಂದ್ರೆ ಈ ವಿಚಾರಕ್ಕೆ ನಾವು ನಿಮ್ಗೆ ಮನವಿ ಕೊಡ್ತೀವಿ.
ಹ್ಞೂ
ನಾವು ದೂರು ಕೊಡೋದಿಲ್ಲ, ಯಾಕೆಂತಂದ್ರೆ ನಮ್ ನಾವು ಇದನ್ನ ನಮ್ಮನ್ನ ಯಾರನ್ನು ನೇಮಿಸ್ಲಿಲ್ಲ.
ಇಲ್ಲ
ಇಂಥ ಪ್ರಕರಣಗಳಿಗಾಗಿ ನೀವು ದೂರು ಕೊಟ್ಟು ಮುತುವರ್ಜಿಯನ್ನು ವಹಿಸಿಕೊಂಡು ನಿಭಾಯಿಸಿ ಅಂತ ನೇಮಿಸ್ಲಿಲ್ಲ.
ಇಲ್ಲ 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 ಇಲ್ಲ.
ನೇಮಿಸಿದವರು ನಾವು ಸರ್ಕಾರಿ ಇಲಾಖಾವಾರು ಪ್ರಕಾರ ಅಲ್ಲಿ ಅಲ್ಲಿ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ, ಅಧಿಕಾರಿಗಳ ಮುಖಾಂತರ ಅದನ್ನ ಮಾಡಿಸೋದಕ್ಕೆ ನಮ್ದು ಕೆಲಸ, ಅದನ್ನ ಮಾಡಿಸೋದಕ್ಕೆ ಬಿಡಿ. ಪೊಲೀಸ್ನವರು ಕೆಲಸ ನಿಮ್ಗೆ ಸ್ಪಂದಿಸಲಿಲ್ಲ, ಕೆಲಸ ಮಾಡ್ಲಿಲ್ಲ ಅಂತಂದ್ರೆ ಮುಂದಿನ ಹಂತಕ್ಕೆ ನೀವು ಇದನ್ನ ಪ್ರಕರಣವನ್ನ ಚಲಾವಣೆಯಲ್ಲಿ ಇಟ್ಟವಾಗ ಮುಂದಿನ ಮುಂದುವರಿದ ಭಾಗವಾಗಿ ನೀವು ಅದನ್ನು ನಿರ್ವಹಿಸ್ಕೊಳ್ತಾ ಹೋಗುವ ಹೋದವಾಗ ನಿಮ್ಗೆ ಯಾವ್ಯಾವ ಇಲಾಖೆಯವರು ಸರಿಯಾಗಿ ಸ್ಪಂದಿಸಬೇಕು ಅದೆಲ್ಲ ರೀತಿಯನ್ನು ಸ್ಪಂದಿಸಲೇಬೇಕು.
ಹೌದು ಹೌದು ಹೌದು.
ಇವತ್ತು ದೌರ್ಜನ್ಯಗಳು ನಿಲ್ಲಬೇಕು ಮಹಿಳೆಯರ ಮೇಲೆ. ಆ ಕಾರಣಕ್ಕಾಗಿ ಅವರು ಸ್ಪಂದಿಸಲಿಲ್ಲ ಅಂತಂದ್ರೆ ನೀವು ನಮ್ಮ ಗಮನಕ್ಕೆ ತನ್ನಿ. ನೀವು ಹೇಳ್ಬೋದು ನೇರವಾಗಿ.
ಇಲ್ಲ, ನಾನು ಹೇಳ್ತೇನೆ ಆಮೇಲೆ ಮುಂದೆ ಮಾತಾಡ್ತೀನಿ ನಾನು.
ಹೌದು, ನಾವು ಆಯ್ತು ಹೇಳಿ.
ಈಗ ಈಗ ನೀವು ಹೇಳೋ ಪ್ರಕಾರ, ಈಗ ನೀವು ಹೇಳ್ತಾ ಇರೋ ಪ್ರಕಾರ ಅವಳಿಗೆ ಚಿಕಿತ್ಸೆ ಅಗತ್ಯ ಇದೆ ಅಂತ ಹೇಳ್ತೀರಿ, ಅಗತ್ಯ ಇದೆ ಅಂತ ಹೇಳ್ತೀರಿ.
ಹ್ಮ್ ಚಿಕಿತ್ಸೆ ಅಗತ್ಯ ಇದ್ರೆ ಕೊಡಿಸ್ಬೋದು. ಹ್ಮ್
ಈಗ ನಾನು ಹಾಗಾದರೆ ಈಗ ಅವಳನ್ನು ಫಸ್ಟು ನಾವು ಅಂದರೆ ನಾನು ಹೇಳೋದು ಈಗ ಚಿಕಿತ್ಸೆ ಅಗತ್ಯ ಇದೆ ಅಂತ ನಾನೊಂದ್ಸತಿ ನೋಡ್ತೇನೆ, ನೋಡ್ಕೊಂಡು ನಾನು ಮಾತಾಡ್ತೇನೆ.
ಹ್ಮ್
ಬಟ್ ಚಿಕಿತ್ಸೆ ಅಗತ್ಯ ಇದೆ ಅಂತಂದರೆ ಅವಳನ್ನು ಒಂದ್ಸತಿ ನಾವು ಕಾರವಾರ ಹಾಸ್ಪಿಟ್ಲಲ್ಲಿ ಚೆಕಪ್ ಮಾಡಿಸ್ಬೇಕಾಗತ್ತೆ.
ಹ್ಮ್
ಚೆಕಪ್ ಮಾಡಿಸಿ ಸೈಕಾಲಜಿ ಸೈಕ್ಯಾಟ್ರಿಸ್ಟು ಏನು ಚೆಕಪ್ ಮಾಡ್ತಾರೆ ಅದ್ರ ರಿಪೋರ್ಟ್ ಮೇಲೆ ನಾವು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಬೇಕು. ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಅವರನ್ನು ನಾವು ಮೆಂಟಲ್ ಟ್ರೀಟ್ಮೆಂಟಿಗೆ ಅಂತಲೂ ನಾವು ಆಬ್ವಿಯಸ್ಲಿ ಧಾರವಾಡಕ್ಕೆ ನಾವು ಕಳಿಸ್ಬೇಕು.
ಹ್ಮ್ ಕರೆಕ್ಟ್.
ಕಳಿಸಿ ಆದಮೇಲೆ ಅವರು ಅಲ್ಲಿ ಕೋರ್ಟ್ ಆರ್ಡರ್ ಇದ್ದರೆ ಮಾತ್ರ ಅವರು ತೊಗೊಳ್ತಾರೆ, ಅದರ್ವೈಸ್ ಅವ್ರು ತೊಗೊಳ್ಳೋದಿಲ್ಲ.
ಹ್ಮ್
ಹಾಗಾಗಿ ಇಲ್ಲ ಅಂತಂದರೆ ಯಾರಾದರೂ ಹೋಗಬೇಕಾಗ್ತದೆ ಅವ್ರ ಜೊತೆ. ಅದಕ್ಕೋಸ್ಕರ ನಾವು ಕೋರ್ಟ್ ಆರ್ಡರ್ ಜೊತೆ ಅವ್ರಿಗೆ ಕಳ್ಸೋಣ. ಅದು ಒಂದಾಯಿತು, ಅದು ಒಂದು ಪಾರ್ಟ್ ಆಯಿತು. ಅವ್ರನ್ನ ಕಳಿಸಿ ಅವ್ರು ಟ್ರೀಟ್ಮೆಂಟ್ ಆಗುತ್ತೆ, ಮತ್ತು ಅವರು ರಿಕವರಿ ಆದರು ಅಂದ ತಕ್ಷಣ ಅವ್ರು ನಮಗೆ ಮಾಹಿತಿ ಕೊಡ್ತಾರೆ, ಕನ್ಸರ್ನ್ಡ್ ಇದಕ್ಕೆ ಮಾಹಿತಿ ಕೊಡ್ತಾರೆ, ಅವಾಗ ಕರ್ಕೊಬರ್ಬೋದು.
ಹ್ಮ್
ಅದೊಂದು ಪಾರ್ಟ್ ಆಯಿತು. ಇನ್ನೊಂದು ಪಾರ್ಟು ತಾವು ಹೇಳಿದಾಗೆ ಏನು ಅವ್ರ ಮೇಲೆ ದೌರ್ಜನ್ಯ ನಡೆದಿದೆ ಫ್ಯಾಮಿಲಿಯಲ್ಲಿ, ಅದ್ರ ಬಗ್ಗೆ ನಾವು ಒಂದು ತ ಇವರಿಗೆ ಒಂದು ಲೆಟರ್ ಮಾಡ್ತೇನೆ ನಾನು, ಯಾರಿಗೆ ಪೊಲೀಸರಿಗೆ.
ಕ್ರಮ ಆಗ್ಬೇಕು. ಅದು ಈ ಇನ್ನೊಂದು ಏನಂತಂದ್ರೆ, ಇವಳು ವಿಚಾರ ತಗೊಂಡ್ರೆ ಆಲ್ರೆಡಿ ಅವ್ರ ಮೇಲೆ ಕ್ರಮ ಆಗಿರ್ಬೇಕು. ಕ್ರಮ ಆಗಿದೆ ಆದ್ರೆ ಮತ್ತೆ ಇಂಥ ಪ್ರಕರಣಗಳನ್ನ ಅವ್ರು ಮಾಡ್ತಾ ಇರ್ಲಿಲ್ಲ. ಒಂದು ಈ ಪ್ರಕರಣಗಳಲ್ಲಿ ಅವರಿಗೆ ಶಿಕ್ಷೆ ಆಗ್ಲಿಲ್ಲ ಅಥವಾ ಕಾನೂನಿನ ಕ್ರಮ ಅವ್ರ ಮೇಲೆ ಜರುಗಲಿಲ್ಲ ಅಂತಂದ್ರೆ ಅವ್ರ ತರಕ್ಕೆ ಸಮಾಜದಲ್ಲಿ ಇಂತಹ ದೌರ್ಜನ್ಯ ಮಾಡುವವರ ಸಂಖ್ಯೆ ಹೆಚ್ಚಾಗ್ತಾ ಹೋಗುತ್ತೆ, ಹೌದಲ್ವಾ?
ಹೌದು,
ಹಾಗಾಗಿ ಇದನ್ನ ನಿರ್ವಹಿಸುವವರು ಯಾರು, ನಿಭಾಯಿಸುವ
ಇದು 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 ಇದನ್ನು ನಾನು ಅವರಿಗೊಂದು ಕಳಿಸ್ತೇನೆ. ಒಂದು ಒಂದು ಅವರಿಗೆ ತನಿಖೆ ಮಾಡಿ ದೌರ್ಜನ್ಯ ಮಾಡಿ ಅದು ಏನಾಗಿದೆ ಪೂರ್ತಿ ಅವ್ರ ಹಿಸ್ಟ್ರಿಯನ್ನು ಕೆದಕಲಿ.
ಹ್ಮ್ ಕೆದಕ್ಬೇಕು ಯಾರು ಅದಕ್ಕೆ ಇವ ಇದರಲ್ಲಿ ಇವಾಗ ಹಾ ಈ ರೇಷನ್ ಕಾರ್ಡ್ ವಿಚಾರಕ್ಕೂ ಸಂಬಂಧಿಸಿದಂತೆ ಯಾರೆಲ್ಲ ಸುಳ್ಳು ರೇಷನ್ ಕಾರ್ಡ್ಗಳನ್ನ ಮಾಡ್ಕೊಟ್ಟಿದ್ದಾರೆ ಪ್ರತಿಯೊಂದನ್ನು ಕೂಡ ಅದ್ರ ಬಗ್ಗೆ ಆಗ್ಬೇಕು.
It's okay. ಏನಾಗಿದೆ, ಹೌದು, ಎಸ್, ಅದನ್ನು ಮಾಡಿ ಅದನ್ನು ಮಾಡಲಿ. ಇನ್ನೊಂದು ಪಾರ್ಟು ಇದು ಮಾಡು.
ಇದು ಇದು ನಾವು ಪ್ರಾಥಮಿಕ ಹಂತದಲ್ಲಿ ನಾವು
ಆಯಿತು, ಇದೆರಡು ಆಗುತ್ತೆ, ಇದು ಎರಡೂ ಕೆಲಸ ನಿಮ್ದಾಗತ್ತೆ.
ಹಾ
ಬಟ್ ನನಗೆ ಒಂದ್ಸತಿ ಅವಳನ್ನ ಕರ್ಕೊಬರ್ರಿ, ನಾನು ಒಂದ್ಸತಿ ಮಾತಾಡ್ತೀನಿ.
ನಾನು ಎರಡು ನಿಮಿಷ ಮಾತಾಡಲಿಲ್ಲ ನೋಡಿ.
ಹಾ, ಈಗ ಮಾತಾಡಿ ಮಾತಾಡಿ.
ನೀವು ಎಷ್ಟು ಪ್ರಾಂಪ್ಟ್ ಮಾಡಿ ಅವಳನ್ನು ಕಳಿಸಿದ್ರು, ಆಸ್ಪತ್ರೆಗೆ ಹಾಕಿ ಕಳಿಸಿ, ಅವಳಿಗೆ ಯಾವುದೋ ರೀತಿಯಿಂದ ಮನಸ್ಸು ಟರ್ನ್ ಮಾಡಿ ಕಳಿಸಿ, ಏನೇ ಮಾಡಿ ಕಳಿಸಿ, ಜಸ್ಟ್ ಅವಳು ಎಂಪ್ಲಾಯೀಸ್ ಹಂಗೆ ಕಾಣ್ತಿತ್ತು ನಾನು ಕಳಿಸ್ಬೇಕಾದ್ರೆ. ಅಷ್ಟು ಭಾರಿ ಕಳಿಸಿದ್ದೇನೆ, ಅಷ್ಟು ಇದು ಮಾಡಿ ರೆಡಿ ಮಾಡಿ ಕಳಿಸಿದ್ದೇನೆ. ಊರಿನ ಜನ ಸಾಕ್ಷಿಗಿದ್ದಾರೆ. ಅನ್ ಹಿಂದೆ ಈ ಹಿಂದೆ ಈ ಪ್ರಕರಣ ಆದ್ಮೇಲೂ ನಾನು ಆ ರೀತಿ ಮಾಡಿ ಕಳಿಸಿದ್ದೇನೆ ಅವಳಿಗೆ.
ಯಾವಾಗ? ಹಾಂ,
ಆದದ್ದೇ ಸುಳ್ಳು ಇಲ್ಲ, ಅಷ್ಟು ರೆಡಿ ಮಾಡಿದ್ದೆ ನಾನು ಅವಳಿಗೆ. ಮಾನಸಿಕ ಸ್ಥೈರ್ಯ, ಧೈರ್ಯ, ಅದಕ್ಕೆ ಬೇಕಾದಂಥ ಫುಡ್ಡು ಎಲ್ಲ ಕೊಟ್ಟು ಅವಳಿಗೆಲ್ಲ ಬೋಧನೆ ಮಾಡಿ, ಆ ಕೋಣನ ಮುಂದೆ ಕಿನ್ನರಿ ಬರ್ಸಂತ ಹೆಂಗೆ ಆ ಕಿನ್ನರಿ ತಕ ಊದಿ ಆ ಕೋಣ ಇದ್ದದ್ದು ಕುದುರೆ ಆಗಿತ್ತು. ಅಂಥದ್ರಲ್ಲೂ ಅವ್ರು ಹೊಡೆದು ಬಡ್ದು ಅವಳಿಗೆ ನಾನಾಚಾರ ಮಾಡಿ ಆ ಎಗ್ ರೈಸ್ ತಿನ್ನಕ್ಕೆ ಬಂದು ಹುಡುಗರು ಹೇಳ್ತಾರೆ ನಮ್ಮ ಹತ್ರ, ಅವಳ ಎದೆಯನ್ನ ತಿರ್ಪಿಡಿತಾರಂತೆ ರಾತ್ರಿ ಆದ ಕೂಡಲೇ, ಮತ್ತೆ ಎದೆ ಮೇಲೆ ತೊಳಿತಾರಂತೆ. ಅಂದ್ರೆ ಇದು ಪ್ರೀ ಪ್ಲಾನ್ ಮಾಡ್ರು. ಅವಳು ಅಲ್ಲಿ ಹೋಗ್ದೇನೆ ಒಳ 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 ಅಂದಿ ಕೊರ್ಗು ಕೊರ್ಗೆ ಸತ್ತೋಗ್ಬೇಕು. ಡೈರೆಕ್ಟ್ ಹೊಡೆದ್ಕೊಂಡಾಕ್ಬಿಟ್ರೆ ಒಂದ್ ನಿಮಿಷ, ಡೈರೆಕ್ಟ್ ಹೊಡೆದ್ರೆ ಮರ್ಡರ್ ಕೇಸ್ ಆಗುತ್ತೆ.
ಈಗ ಅವಳು ಹೋದ್ರೆ, ಹಾಂ ಅಲ್ಲ, ಅದು ಅವಳು ಹೋದ್ರೆ ಎಲ್ಲಿ ಇರ್ತಾಳೆ ಅವಳು?
ಅವಳು ಹೋದ್ರೆ ಡಾಂಬರ್ ರಸ್ತೆ ಮೇಲೆ ಬಿದ್ಕೊಂಡಿರ್ತದೆ, ಯಲವಳ್ಳಿ ಬಸ್ ಸ್ಟ್ಯಾಂಡ್ ನಲ್ಲಿ ಅಡಿಗೆ ಮಾಡ್ತದೆ. ಅಂತದ ಪಾತ್ರೆ ತಗೊಂಡೋಗಿ ಹರಗೋದಾಕ್ಬಿಡೋದು ಊರ, ಮತ್ತೆ ಅದಕ್ಕೆ ಒದ್ದು ಓಡಿಸ್ಬಿಡೋದು ಅಲ್ಲಿಂದ. ಅದು ಚೀರಾಡ್ತಿ ಒಂದ್ ಕಡೆ ಹಸು, ಒಂದ್ ಕಡೆ ಹೊಡೆತ ತಡುಕಾಗುದಿಲ್ಲ. ಕಾರಣ ಅಂತ ಕೇಳಿದ್ರೆ ಇದ್ರ ಅತ್ತೆಗಿರುವಂತ ಅನೈತಿಕ ಸಂಬಂಧ, ಪ್ರಭಾವಿ ಒಬ್ಬ ವ್ಯಕ್ತಿ ಇದ್ದಾನೆ
ಅದು ನಮಗೆ ಗೊತ್ತಿಲ್ಲ ನೋಡಿ, ನಾವು ಯಾರ ಬಗ್ಗೆನೂ ಹಾಗೆ
ಈಗ ಅದ್ರ ಬಗ್ಗೆ ಚರ್ಚೆ
ನೋಡಿ. ನಿಮಗೆ
ಮಾತಾಡೋದು.
ಬೇಡ.
ಮಾಹಿತಿ ಸಲುವಾಗಿ ಹೇಳ್ತೇನೆ ನೋಡಿ, ಒಂದ್ ನಿಮಿಷ ನಿಲ್ಲಿ, ಪೂರಾ ತಿಳ್ಕೊಳ್ಳಿ, ಪೂರಾ ತಿಳ್ಕೊಳ್ಳಿ, ಪೂರಾ ತಿಳ್ಕೊಳ್ಳಿ ಬಾಯರ, ಇಲ್ಲಾಂದ್ರೆ ಗೊತ್ತಾಗುದಿಲ್ಲ
ನಾನು ಹೇಳ್ತೇನೆ ನೋಡಿ ಶೈಲೇಶ್ ನಾಯ್ಕ್ ಅವರೇ, ಅಲ್ಲ ನಾನು ಹೇಳೋದು ನಾನು ಹೇಳೋದು ಕೇಳಿ, ಅದಾಯಿತು. ನಾನು
ಒಂದ್ ನಿಮಿಷ ಇರಿ ಇರಿ
ನಿಮ್ಗೆ. ನಿಲ್ಲಿ.
ನಾನು ನಾನು ಹೇಳೋದು ಹಂಗಲ್ಲ, ನಾನು ನೋಡಿ ನಾನು ಹೇಳ್ತಾ ಇರೋದು ಇಷ್ಟೇ ಕೇಳಿ.
ಅವಳು ಅವಳು
ನಮಗೆ ಒಂದು ಸಮಸ್ಯೆ ಬಂದಿದೆ, ಅದನ್ನು ನಾವು ಬಗೆಹರಿಸ್ಬೇಕು, ಹೌದಲ್ಲ? ನಾವು ಇನ್ನೊಬ್ಬರ ಬಗ್ಗೆ ನಾವು ಮಾತಾಡೋಕೆ ನಾವೇನು ನೋಡಿಲ್ಲ, ನಮಗೆ ಗೊತ್ತಿಲ್ಲ.
ನಾವು ನಾನು ನೋಡಿಲ್ಲ, ನಾನು ನೋಡಿಲ್ಲ, ಅದ್ರ ವಿಷಯ ಪರ್ಸನಲ್ ಆಗಿ ತಿಳ್ಕೊಳ್ಳಿ.
ಒಂದ್ ನಿಮಿಷ ಇಲ್ಲಿ ಕೇಳ್ರಿ. ಅಫಿಷಿಯಲ್ ಆಗಿ ಅದನ್ನ ಮಾತಾಡೋದು ತಪ್ಪಾಗುತ್ತೆ. ದಯವಿಟ್ಟು ನಿಮ್ಮ ಹತ್ರ ಈಗ ಹೇಳಿದ ತಕ್ಷಣಕ್ಕೆ ನೀವು ಸ್ಪಂದಿಸ್ಬಿಡ್ಬೇಕು ಕೂಡ್ಲೇನೆ, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಈಗ ನಾವು ನಮ್ಮ ಬೇಡಿಕೆ ಏನಿದೆ ಅಂತಂದ್ರೆ, ನಾವ್ ಹೇಳ್ತಾ ಇರೋದು, ಇನ್ನು ಮುಂದೆ ಅಂತ ಪ್ರಕರಣಗಳು ಬೇರೆ ಎಲ್ಲೂ ನಡೀಬಾರ್ದು ಅಂತಂದ್ರೆ ಇಲ್ಲಿ ಶಿಕ್ಷೆ ಆಗ್ಬೇಕು. ಅವಳು ಮಾನಸಿಕ ಅಸ್ವಸ್ಥೆ ಆಗಿ ಮಾಡಿದ್ದಾರೆ, ಅವರು ಮಾಡಿದವರು ಯಾರು ಅನ್ನೋದಕ್ಕೂ ಸಾಕ್ಷ್ಯಾಧಾರಗಳು ಸಿಗ್ತವೆ, ಹೌದಾ? ಆದ್ರೆ ಮಾನಸಿಕ ಅಸ್ವಸ್ಥೆ ಆಗೋಗಿದೆ ಅಂತ ಇಟ್ಕೊಳ್ಳೋಣ, ಸರಿ ಆಗೋದಿಲ್ಲ ಅಂತಾನೂ ಇಟ್ಕೊಳ್ಳೋಣ. ಸರಿ ಆಗೋದಿದ್ರೆ ಸರಿಯಾಗಿ ಮನೆ ಕುಟುಂಬ ಸೇರ್ತಾಳೆ, ಸರಿ ಆಗ್ಲಿಲ್ಲ ಅಂತಂದ್ರೆ ಸರಿ ಆಗದೇನೆ ಇರ್ತಾಳೆ.
ಸೇರ್ತಾರೆ,
ಆದ್ರೆ ಅವಳನ್ನ ಮತ್ತೆ ಅವಳಿಗೆ ದೌರ್ಜನ್ಯ ಮಾಡದಿರುವಾಗ ತಡೆಯೋದಕ್ಕೆ ಕಾನೂನು ರೀತಿಯ ಕ್ರಮಗಳನ್ನ ತೆಗೆದುಕೊಳ್ಳೋದಕ್ಕೆ ವ್ಯವಸ್ಥೆ ಇದೆ. ಅದೊಂದು ವಿಚಾರ. ಆ ಅವಳು ಸರಿ ಆದ್ರೆ ಸರಿ ಆಗೋಯ್ತು, ಸಮಸ್ಯೆ ಬಗೆಹರಿತು.
ವಾಪಸ್ ಕರ್ಕೊಂಡು
ಅಕಸ್ಮಾತ್ ಸರಿ ಆಗ್ಲಿಲ್ಲ ಅಂದ್ರೂ ಕೂಡ ಅವಳು ಆ ರೀತಿ ಆಗೋದಕ್ಕೆ ಯಾರು ಕಾರಣ?
ಅದೇ ಅದಕ್ಕೆ ಹೇಳ್ತಾ ಇರೋದು.
ಹಾ, ಯಾವೆಲ್ಲ ಅವ್ರ ಪ್ರಕರಣಗಳು, ಕ್ರಿಮಿನಲ್ ಪ್ರಕರಣಗಳು ಮಾಡಿದ್ದಾರೆ, ಏನೆಲ್ಲ ಕಾನೂನು ಕೈಗೆತ್ತಿಕೊಂಡು ದೌರ್ಜನ್ಯ ಮಾಡಿದ್ದಾರೆ, ಅನ್ಯಾಯ ಅಕ್ರಮಗಳನ್ನ ಎಸಗಿದ್ದಾರೆ, ಇವೆಲ್ಲದಕ್ಕೂ ಅಲ್ಲಿ ಕಾನೂನು ಉಪಯೋಗಕ್ಕೆ ಬರಬೇಕು ಅಲ್ಲಿ.
ಹ್ಞೂ, ಆಗಿದೆ.
ಆಗ ಮಾತ್ರ ಅವರಿಂದ ಅವ್ರ ಅವ್ರ ಮೇಲೆ ಜರುಗಿರುವಂತ ಕಾನೂನು ಕ್ರಮದಿಂದ ಸಮಾಜದಲ್ಲಿ ಒಂದು ಒಳ್ಳೆ ಸಂದೇಶ ಹೋಗುತ್ತೆ. ಏನ್ ಹೇಳಿ, ಇನ್ನು ಮುಂದೆ ಮಹಿಳೆಯರ ಮೇಲೆ ಮಕ್ಕಳ ಮೇಲೆ ದೌರ್ಜನ್ಯಗಳು ಮಾಡೋದು ಈ ಕಾನೂನಿನಲ್ಲಿ ನಡೆಯುವುದಿಲ್ಲ. ಈ ದೇಶದಲ್ಲಿ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ, ಇಲ್ಲಿ ಸಂವಿಧಾನ, ಕಾನೂನು ಮತ್ತೆ ಜನರಿಗೆ ಹಕ್ಕು ಮತ್ತು ಸ್ವಾತಂತ್ರ್ಯಗಳಿದೆ ಅನ್ನುವಂತ ಸಂದೇಶ ಹೋಗುತ್ತೆ. ಆ ಕಾರಣಕ್ಕಾಗಿ ಅದನ್ನ ಅದನ್ನ ನೀವು ಜಾರಿಗೆ ತಂದು ಜನರಿಗೆ ಅಂತಹ ಒಂದು ಒಳ್ಳೆ ಸಂದೇಶ ಕೊಡುವಂತ ಜವಾಬ್ದಾರಿ ಹೊತ್ಕೊಂಡಿರುವಂತವ್ರು ನೀವು ಅಧಿಕಾರಿಗಳಾಗಿ. ಹಾಗಾಗಿ ಇದನ್ನ ನೀವು ಮಾಡ್ಬೇಕಂತ ನಾವು ನಿಮ್ಮ ಹತ್ರ ಕೇಳ್ತಾ ಇರುವಂತದ್ದು.
ಖಂಡಿತ ಖಂಡಿತ ಮಾಡ್ತೇವೆ.
ಆಯ್ತಲ್ಲ?
ಅಲ್ಲ, ಇವ್ರು ಹೇಳಿದ್ರಲ್ಲ, ಇವ್ರು ಮಾಡಿದ್ದಾರೆ, ಪೊಲೀಸರು ವಹಿಸಿದ್ದಾರೆ, ಅವ್ನು ಅಲ್ಲಿ ಕಾಲರ್ ಟೈಟ್ ಮಾಡ್ತಾ ಇದ್ದಾನೆ,
ಆಗೋಗಿದ್ ಬಿಡಿ,
ಆಯ್ತು,
ನಾನು
ಆಗೋಗಿದ್ ಬಿಡಿ. ಒಂದ್
ನೋಡಿ,
ಹತ್ತು ಸಾವಿರ
ನಿಮಿಷ, ಒಂದ್
ನಾನು
ರೂಪಾಯಿ ಪೊಲೀಸರಿಗೆ
ನಿಮಿಷ,
ಹೇಳೋ ಈಗ
ಕೊಟ್ಟಿದ್ದೇನೆ ಅಂತಾನವ.
ಆಯ್ತು, ಆಗೋಗಿರೋದ್ ಬಿಡಿ.
ಆಗೋಗಿರೋದಕ್ಕೆ ನಾವು ಬೇಡ, ಆಯ್ತಲ್ಲ.
ಅದು ನೀವು ಆಗ್ಲೇನೆ ನಮ್ಮನ್ನೇ ಸಂಪರ್ಕ ಮಾಡಿದ್ರು ಇಷ್ಟೊತ್ತಿಗೆ ಸಮಸ್ಯೆ ಬಗೆಹರಿದಿರೋದು.
ಈಗ ನಾವು ಈಗ ಈಗ ನೋಡಿ, ನಾನು ಒಂದು ಹೇಳ್ತೇನೆ, ಈಗ ನಾನು ಒಂದು ಹೇಳ್ತೇನೆ, ನಾನು ಒಂದು ನಾನು ಒಂದು ಹೇಳ್ತೇನೆ ಶೈಲೇಶ್ ನಾಯ್ಕರು, ವಾಸ್ತವ್ಯ ಕೊಡೋದು ಅಥವಾ ಇದು ಮಾಡೋದು ಪ್ರಶ್ನೆ ಅಲ್ಲ.
ಅಲ್ಲ, ಈಗ ಅವಳಿಗೆ ಅವಳು ಏನ್ ಹೇಳ್ತಾಳೆ, ತನಗೆ ವಾಸ್ತವ್ಯ ಕೊಡಿ ಅಂತ ಹೇಳ್ತಾಳೆ, ಇದೇ ಮಾಡು. ಹಾ ಹಾ ಹ್ಮ್
ನಾನು ಹೇಳೋದು, ನಾನು ನಿಮಗೆ ಮೊನ್ನೆನೂ ನಾನು ಮಾತಾಡಿದಾಗ ಹೇಳಿದ್ದೀನಿ, ಅವಳು ಒಂದು ಸ್ಟೇಬಲ್ ಆಗಿರ್ಬೇಕು, ಹೌದಲ್ಲ ಸರ್? ಈಗ ನಾನು ಹೇಳೋದು, ಅವಳು ಒಂದು ಕಡೆ ಹೋಗಿ ಇರ್ತಾಳೆ ಅಂತಂದ್ರೆ ಅವಳು ಸ್ಟೇಬಲ್ ಆಗಿರ್ಬೇಕು, ಹೌದಲ್ಲ?
ಅದೇ ಸ್ಟೇಬಲ್ ಆಗಿರೋದಕ್ಕೆ ಅವಳಿಗೆ
ಒಂದು ವೇಳೆ ಅವಳು ಹಂಗಾಗಿಲ್ಲ ಅಂದ್ರೆ ಅವಳಿಗೆ ಟ್ರೀಟ್ಮೆಂಟ್ ಕೊಡಿಸುವ.
ನೀವು ಅವಕಾಶನೇ ಕೊಡುದಿಲ್ಲ ನಂಗೆ ಮಾತಾಡ್ಲಿಕ್ಕೆ. ಅವಳು ಈಗಲೂ ಬಂದಿದ್ದಾಳೆ, ಇವ್ರ ಹತ್ರ ಅದೇ ಹೇಳಿದ್ದಾರೆ, ನನಗಲ್ಲಿ ವಾಸ್ತವ್ಯ ಕೊಡಿ, ನನ್ಗೆ ಯಾರು ಹೊಡಿಬೇಡಿ, ನನ್ಗೆ ಹೊಡಿದಿದ್ದಂಗೆ ಮಾಡಿ, ನನ್ನ ಅಡಿಗೆ ನನ್ನ ಗಂಜಿ ಮಾಡ್ಕೆ ಯಾರು ಮುಟ್ಬೇಡಿ, ನಾನೆಲ್ಲರೂ ಮರದ ಮರದ ಕೆಳಗಾದ್ರೂ ಹಿಂಗೆ ಈ
ಅದೇ ನೀವು ಒಂದ್ ಕೆಲಸ ಮಾಡುವ.
ಹಾಗಾದ್ರೆ ಒಂದು ಕೆಲಸ ಹಾಗಾದ್ರೆ ಒಂದು ಕೆಲಸ ಮಾಡುವ, ಆಯಿತು ಸರ್, ಹಾಗಾದ್ರೆ ಒಂದು ಕೆಲಸ ಮಾಡುವ, ಅವರ ಫ್ಯಾಮಿಲಿಯನ್ನು ಕರೆಸುವ, ಆಯ್ತಲ್ಲ?
ಜೋಪಡಿಲಿ ಇರ್ತೇನೆ ಅಂತ ಬಾಯಿ ಬಿಟ್ಟು ಹೇಳ್ತಾಳೆ. ಇವಳಿಗೆ ಹೇಳಿದಾಳೆ. ಹಾ ಹಾ ಹಾ
ಫ್ಯಾಮಿಲಿಯನ್ನು ಕರೆಸಿ ಪೊಲೀಸರನ್ನು ಇಟ್ಕೊಳ್ಳುವ, ಇಟ್ಕೊಂಡು ಒಂದು ಮಾತಾಡುವ, ಆಯಿತು.
ಹಾ ಹ್ಮ್
ಅವಳು ಅಲ್ಲಿ ಅವ್ನು ತನಿಖೆ ಆಗೋದು ಅದು ಆಮೇಲಿಂದ ಆಯಿತು.
ಹ್ಮ್
ಹ್ಮ್
ಮತ್ತೆ ಏನು, ಅವಳನ್ನು ಅವಳು ಬರ್ತಾಳೆ, ಅವಳಿಗೇನು ನೀನು ತೊಂದರೆ ಮಾಡಬಾರ್ದು, ಗೊತ್ತಾಯ್ತಲ್ಲ? ಅವಳು ಎಷ್ಟೊತ್ತಿಗೆ ಬರಲಿ, ಎಷ್ಟೊತ್ತಿಗೆ ಹೋಗಲಿ, ಏನಾದ್ರೂ ಮಾಡಲಿ, ಒಟ್ಟಲ್ಲಿ ಅವಳು ಬಂದು ಹೋಗ್ತಾಳೆ, ಹೌದಲ್ಲ? ಹಾಂ, ಬಂದು ಹೋಗ್ತಾಳೆ, ಅಲ್ಲೇನು ತೊಂದರೆ ಮಾಡಬಾರ್ದು.
ಸರಿ,
ಅಕಸ್ಮಾತ್ ನೀನು ತೊಂದರೆ ಮಾಡಿದರೆ ನೀನು ಎತ್ತಾಕೊಂಡು ಬಂದು ಇಲ್ಲಿ ಇದು ಮಾಡ್ತೇವೆ.
ಹಾ
ಆ ಥರದಲ್ಲಿ ಪೊಲೀಸರ ಪೊಲೀಸರ ಮುಂದೆ ಕುತ್ಕೊಂಡು ಮಾಡೋಣ.
ಒಪ್ತೇನೆ, ಸರಿ, ಕರೆಕ್ಟ್,
ಹಾ ಇದನ್ನ ಇದನ್ನ ಮಾಡಿ ಅಲ್ಲಿ ಮುಚ್ಚಳಿಕೆ ಆಗ್ಬೇಕು.
ಓಕೆ, ಮಾಡಿ ಮಾಡಿ.
ಹೌದು,
ಇದು ಯಾಕೆ ಅಂತಂದ್ರೆ ಅವಳಿಗೆ
ಅವಳು ಸರಿ ಆಗ್ತಾಳೆ ಇಷ್ಟು ಮಾಡಿದ್ರೆ, ಮತ್ತೇನು ಬೇಡ,
ಆಯಿತು, ಸರಿ, ಓಕೆ, ಅದೇ ಮಾಡುವ.
ಇದು ಮೊದಲನೇ ಪ್ರಯತ್ನ ಮಾಡಿ ನೋಡಿ ಅಂತ ಮಾಡಿ ನೋಡೋಣ ಅಂತ ಇವ್ರ ಅಭಿಪ್ರಾಯ ಪಡೋದು.
ಹೌದು, ಆಯಿತು, ಆಯ್ತು, ಆಯಿತು.
ಇವ್ರು ಹೇಳೋದು ತಪ್ಪು ಅಂತಾನೂ ಅಲ್ಲ.
ಇಲ್ಲ ಇಲ್ಲ, ನಾನೇ
ಯಾಕೆ ಅಂತಂದ್ರೆ ಟ್ರೀಟ್ಮೆಂಟ್ ಅಗತ್ಯನೇ ಇಲ್ದೇನೆ ಅವಳು ಸರಿ ಆಗೋ ಹಾಗಿದ್ರೆ, ಅಂದ್ರೆ ಮಾನಸಿಕವಾಗಿ ಒಂದಿಷ್ಟು ಅವಳಿಗೆ ಸ್ಥೈರ್ಯ ಸಿಕ್ಬಿಟ್ರೆ
ಅಗತ್ಯನಿಲ್ಲ ಅವಳಿಗೆ.
ಹ್ಞೂ ಆಯ್ತು, ಹಾಗೆ ಮಾಡುವ.
ಸರಿ ಆಗ್ಬೋದಲ್ಲ.
ಅವಳಿಗೆ ಅವಳಿಗೆ ಏನು ಬೇಡ.
ಆ ಪ್ರಯತ್ನ ಮಾಡುವಂತ ಹೇಳ್ತಿರೋದು. ಇದನ್ನು ಮೊದಲು ಮಾಡಿ ನೋಡಿ.
ಈಗ ಅವಳು ಏನ್ ಹೇಳ್ತಾಳೆ ಕೇಳಿದ್ರೆ, ಬಡ್ಬಡಿಸ್ತಾಳೆ ಕೇಳಿ ಅವರಿಗೆ, ನಾನು ನನ್ನ ಮನೇಲಿ ಇರ್ಬೇಕು, ನಾನು ನನ್ನ ಗಂಡ ಮಕ್ಕಳ ಜೊತೆಗೆ ಇರ್ಬೇಕು, ನಂಗೆ ಯಾರು ಹೊಡಿಬಾರ್ದು, ನಂಗೆ ನೀವು ಹಕ್ಕನಂತೆ ಕೊಡೋದು ಬೇಡ, ನನ್ನ ಜೋಪಡಿ ಎರಡು ಕೋಲ ಕಟ್ಟೋದ್ರಲ್ಲಿ ಮಳೆ ನೀರನ್ನು ಬರ್ದಿದ್ರಾಯ್ತು.
ನಾನು
ಕಟ್ಟಿದಾರ
ಬಟ್ ಎರಡು ಮನೆ ಇದೆ ಬಾಯರೇ,
ನನಗೆ ಮಾಡಿಕೊಡಿ ಅಂತ ಹೇಳಿದ್ರು.
ಕಟ್ಟಿದಾರ.
ದೊಡ್ಡ ದೊಡ್ಡದು ಎರಡು ಮನೆ ಇದೆ. ಒಂದು ಮನೇಲಿ ಅವ್ನು ಉಳ್ಕೊಂಡು ಎರಡನೇ ಮನೇಲಿ ಇವಳು ಬರ್ತಾಳೆ, ಚಾವಿ ಹಾಕಿ ಅದ್ರ ಕಿಟಕಿವರೆಗೆ ಬಂದ್ ಮಾಡಿಟ್ಟಿದ್ದಾನೆ ಇದ್ರ ಮಾವ.
ಆಯ್ತು, ಅಲ್ಲಿ ಕಳಿಸುವ ಅವಳನ್ನ, ಅವಳನ್ನೇ ಕರೆಸುವ,
ಹೌದು, ಆಯ್ತು.
ಸರಿ, ನೀವು ಏನಂತ
ಕರೆಸಿ ಅವಳು ಹೋಗ್ತಾಳೆ ಅಂತ.
ನಾವು ಎರಡು ನಿಮಿಷ ಮೇಡಮ್, ಒಂದೇ ರಿಕ್ವೆಸ್ಟ್ ಕೇಳಿದ್ರೆ, ಈಗ ನನಗೆ ಒಂದು ವರ್ಷ ಆಯಿತು ಈ ವಿಷಯ ನನ್ನ ಗಮನಕ್ಕೆ ಬಂದಿದ್ದು.
ಮಾತಾಡಿ.
ಅಂದರೆ ನಾನು ಹೇಳಿದೆ, ನಾನೆಲ್ಲ ಇಂಟರ್ಫಿಯರ್ ಆಗಬೇಕು ಅಂತ ನಮ್ಮ ಸಂಘಕ್ಕೆ ಅವಳು ಮಾನಸಿಕ ಸ್ಥಿತಿಯಲ್ಲಿ ಇರೋದ್ರಿಂದ ಸಂಘಕ್ಕೆ ಮೆಂಬರ್ಶಿಪ್ ಬರಬೇಕು ಅಂತ ನಾವು ಅವಳು ಆಲ್ರೆಡಿ ಮೆಂಬರ್ಶಿಪ್ ಮಾಡ್ಕೊಂಡಿದ್ದೇವೆ. ಈಗ ಅವಳದ್ದು ಏನು ಕೇಳಿದ್ರೆ, ಈಗ ನೋಡಿ, ಒಂದು ಹೆಣ್ಣನ್ನು ಮದುವೆ ಮಾಡ್ಕೊ ಬಂದಾರಂದ್ರೆ ಈಗ ಅವ್ರ ಹತ್ರ ಯಾವುದೂ ಪ್ರೂಫ್ ಇಲ್ಲ, ಇನ್ವಿಟೇಷನ್ ಇಲ್ಲ, ಇದಿಲ್ಲ.
ಹ್ಞೂ ಹ್ಞೂ
ಆದ್ರೆ ಮೂರು ಮಕ್ಕಳ ತಾಯಿ ಆಗಿದ್ದಾಳೆ, ಆಯ್ತಾ? ನಾನು ಮತ್ತು ಅವರು ಸೇರಿ ನನಗಿಂತ ಹೆಚ್ಚಿನ ಶ್ರಮ ಅವರಿದೆ, ನಂದೇನಿಲ್ಲ. ನಾನು ಅವರೊಟ್ಟಿಗೆ ಸಂಗಡ ಹೋಗಿದ್ದಷ್ಟೇ ಬಿಟ್ಟರೆ ಶಾಲೆ ಸರ್ಟಿಫಿಕೇಟ್ ಸಹ ಕೊಡದೇ ಇದ್ದ ಥರ ಮಾಡಿದ್ರು ಅವರು ಮಕ್ಕಳದ್ದು.
ಎಲ್ಲಿ?
ಮಕ್ಕಳನ್ನು
ಮಕ್ಕಳು. ಕೊನೆಗೆ ಇವ್ರ ಮುಖಾಂತರ ಅಲ್ಲೋಗಿ ತಾಯಿ ಮನೆಯಿಂದ ಅವಳು ಶಾಲೆ ಸರ್ಟಿಫಿಕೇಟ್ ಎಲ್ಲ ತಗೊಂಡ್ಬಂದ್ರು. ಅವಳು ಇಲ್ಲಿವರೆಗೆ ನೋಡಿ, ಒಂದು ಹೆಣ್ಣನ್ನ ಮದುವೆ ಆದ ಮದುವೆ ಆದ ತಗೊಬಂದ ತಕ್ಷಣ ಹಿರಿಯವರಾದವ್ರು ಮಾಡೋದೇನು ಹೇಳಿ, ರೇಷನ್ ಕಾರ್ಡ್ ಮಾಡಿಸೋದು ಮತ್ತೆ ವೋಟಿಂಗ್ ಕಾರ್ಡ್ ಮಾಡೋದು ನಿಯಮ, ಅದು ಮಾಡಿಲ್ಲ ಆಯ್ತಾ.
ರೇಷನ್ ಕಾರ್ಡ್ ಒಂದು
ಕೊನೆಗೆ ಈಗ ನಾವು ಅದೆಲ್ಲ ಮಾಡಿದ್ವಿ, ವೋಟಿಂಗ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ, ಹೆಸರಿಲ್ಲ.
ವೋಟಿಂಗ್ ವೋಟಿಂಗ್ ಕಾರ್ಡು ಇಲ್ವಾ? ವೋಟಿಂಗ್ ಕಾರ್ಡು ಇಲ್ವಾ? ಅಲ್ಲ, ಈಗ ನಾನು ಹೇಳೋದು ಮೂರು ವರ್ಷ ಮೂರು ಮಕ್ಕಳಾಗಿದೆ ಅದು, ಹೌದಲ್ಲ?
ಹಾ ಹ್ಮ್
ಈಗ ಮೂರು ಮಕ್ಕಳಂತಂದ್ರೆ ನಾನು ಹೇಳೋದು ಮೂರು ಅಟ್ಲೀಸ್ಟ್ ಮೂರು ಮಕ್ಕಳು ಹುಟ್ಟೋವರೆಗೆ ಒಂದು ಆರು ಏಳು ವರ್ಷನೂ ಅವಳಲ್ಲಿ ಇರಬೇಕು, ಹೌದಾ?
ಯೂಸ್ ಆಗಿದೆ. ಹಾ
ಹೌದು,
ಆರು ಏಳು ವರ್ಷ ಇರಬೇಕು ಅಂತಂದ್ರೆ ಆಬ್ವಿಯಸ್ಲಿ ಮದುವೆ ಮಾಡಿ ಬಂದ ತಕ್ಷಣ ರೇಷನ್ ಕಾರ್ಡ್ ಸೇರಿಸೋದು, ವೋಟಿಂಗ್ ಕಾರ್ಡ್ ಮಾಡಿಸೋದು ಎಲ್ಲ ಮಾಡಿಸ್ತಾರೆ, ಹೌದಾ?
ಕಾಮನ್ ಕಾಮನ್
ಮಾಡ್ಸಿರ್ತಾರೆ. ಮಾಡಿಸ್ಲಿಲ್ಲ ಅಂದ್ರೂ ಮಾಡಿಸ್ಲಿಲ್ಲ ಅಂದ್ರೂ ಅವ್ರದೇ ತಪ್ಪದು.
ಮಾಡಿಸಿರ್ತಾರೆ, ಮಾಡಿಸಿ, ಹೌದು
ಹ್ಮ್
ಆಯ್ತಾ.
ಆಯ್ತು, ಮಾಡಿಸಿ. ಈ ಒಂದ್ ವೇಳೆ ಮಾಡಿಸಿ ಇರ್ಲಿಲ್ಲ ಅಂತಾನೆ ಇಟ್ಕೊಳ್ಳುವ. ಬಟ್ ಅದ್ರ ಈಗ ಮೂರು ಮಕ್ಕಳು ಆಗೋವರೆಗೂ ಅವಳು ಹಾಗಾದ್ರೆ ಅವ್ರಿಗೆ ಇಷ್ಟ ಇರ್ಲಿಲ್ವಾ?
ಹ್ಮ್ ಹ್ಮ್
ಅಂದ್ರೆ ನಾನು ಹೇಳೋದು ಇವಳು ಇಲ್ಲಿ ಇರೋದು ಬೇಡ ಹಿಂಗೆ ಆ ತರದಲ್ಲಿ ಏನಾರು ಇತ್ತಾ ಮುಂಚೆ?
ನನ್ನ ನನ್ನ ತನಿಖೆ ಪ್ರಕಾರ ಅವರು, ನಾವು ಅವ್ರ ಮನೆಗೆಲ್ಲ ಹೋಗಿ ವಿಷಯ ತಿಳ್ಕೊಂಡ ಪ್ರಕಾರ ಅವರು ಮೂರು ಮಕ್ಕಳಾಗುವವರೆಗೂ ಚೆನ್ನ ಮಾಡಿ ಯೂಸ್ ಮಾಡ್ಕೊಂಡಿದ್ದಾರೆ ಅವ್ರು. ಅದರ ನಂತರದಲ್ಲಿ ಇವಳು ಸ್ವಲ್ಪ ಅಲ್ಲಿ ವ್ಯವಹಾರ ಏನು ಕ್ರಿಮಿನಲ್ ವ್ಯವಹಾರ ನಡೀತಲ್ಲ, ಅದಕ್ಕೆ ಇವಳು ವಿರೋಧ ನಿಂತಲು. ವಿರೋಧ ನಿಂತದ್ರಿಂದ ಇವಳನ್ನ ಹುಚ್ಚಿ ತರ ಮಾಡಿ ಮಕ್ಕಳ ಮುಖಾಂತರನೇ, ಯಾಕಂತ ಹೇಳಿದ್ರೆ ಅವಳ ಮಗಳು ಇಲ್ಲೇ ನೆಲಕೆರೆ ಶಾಲೆಯಲ್ಲಿ ಕಲಿತಾ ಇದ್ದಾಳೆ. ಅವಳದು ಶಾಲೆ ಸರ್ಟಿಫಿಕೇಟ್ ತೆಗಿಸ್ಲಿಕ್ಕೆ ಹೋದ್ರೆ ಪ್ರಿನ್ಸಿಪಾಲ್ ಹತ್ರ ಕೊಡ್ಬೇಡ ಅಂತ ತಂದೆಗಿನ್ನ ಇಂಟಿಮೇಷನ್ ಮಾಡಿ ಇಲ್ಲ ಹೈಸ್ಕೂಲಿಗೆ ಮತ್ತೆ ಕಾಲೇಜಿಗೆ ಇಬ್ಬರಿಗೂ ಸರ್ಟಿಫಿಕೇಟ್ ಕೊಡ್ತೀನಿ ತರ ಮಾಡಿದೆ. ನಾವೀಗ ಆಲ್ರೆಡಿ ಹೈಸ್ಕೂಲಿಗೆ ಕಾಲೇಜಿಗೆ ಕೊಟ್ಟಿದ್ದೇವೆ, ಇನ್ನೂವರೆಗೆ ಲೆಟರ್ ಕೊಟ್ಟು ತಗೊಳ್ಳಿಲ್ಲ. ಮತ್ತು ಉಳಿದ ಎರಡು ಜನ ಮಕ್ಕಳು ತಗೊಂಡಿದ್ದೇವೆ. ಅಲ್ಲಿ ಹೋಗಿ ತಾಯಿ ಮನೇಲಿ ಇದ್ದಿದ್ದು ಹೌದು ಹೇಳೋದ್ರ ಬಗ್ಗೆ ಸ್ಕೂಲ್ ಸರ್ಟಿಫಿಕೇಟ್ ಎಲ್ಲ ತಂದು ಅವಳಿಗೆ ಈಗಾಗಲೇ ನಾವು ಆಧಾರ್ ಕಾರ್ಡ್ ಮಾಡ್ತಾ ಇದ್ದೇವೆ. ಅದ್ರಲ್ಲಿ ಪ್ರಯತ್ನ ಅವ್ರದ್ದು ಜಾಸ್ತಿ ಇದೆ. ನಮ್ದು ಏನೇನು ಗೈಡ್ ಮಾಡೋದು, ಯಾಕಂದ್ರೆ ನನಗೂ ಮತ್ತೆ ಬೇರೆ ಕೆಲಸ ಇರ್ತದೆ.
ಒಂದ್ ನಿಮಿಷ ನೀವು ಮಾತಾಡಿ, ನಾನು ಅದನ್ನು ಮುಗಿಸ್ ಬಂದ್ಬಿಡ್ತೀನಿ.
ಹ್ಮ್
ಲೈವ್ನ ಲೈವ್ ಇದೆಯಲ್ಲ, ಮಾತಾಡ್ತಾ ಇರಿ. ಈಗ ಸಾಕು ಇಷ್ಟಕ್ಕೆ, ಮುಗಿಸ್ ಬಂದ್ಬಿಡ್ತೀನಿ.
ಅಷ್ಟೇ. ಅಷ್ಟು ಮಾಡಿಕೊಂಡು ಈಗ ವೋಟಿಂಗ್ ಕಾರ್ಡಿಗೂ ಸುಮಾರು ಕಳೆದ ಸರಿ ವಿಧಾನಸಭೆಯಲ್ಲಿ ಅವಳ ಹೆಸರು ಕೊಡ್ಸ್ಬೇಕಂತ ತುಂಬಾ ಪ್ರಯತ್ನ ಮಾಡಿದ್ವಿ.
ಇಲ್ಲ ಇಲ್ಲ ಮಾತಾಡಿ.
ಆವಾಗಲೂ ಸ್ವಲ್ಪ ಪ್ರಾಬ್ಲಮ್ ಇದೆ, ಆಧಾರ್ ಫೈನಲ್ ಆಗಿಲ್ಲ, ಆಧಾರದಲ್ಲೂ ಸಹ ಏನೋ ಪ್ರಾಬ್ಲಮ್ ಆಗಿದೆ.
ಹೊರಗಡೆ
ಕೆಲವರು ಒಂದು ಕಡೆ ಒಂದು ಹಿಂದ್ಗಡೆ ಕ್ರಾಸ್ ಆಗ್ತದೆ.
ಬಂಧುಗಳೇ, ಇದು ಇವಿಷ್ಟು ವಿಚಾರ. ನೀವು ನೋಡ್ತಾ ಇರುವಂತೆ ಈಗ ಅಧಿಕಾರಿಗಳ ಗಮನಕ್ಕೂ ತಂದಿದ್ದೇವೆ. ಅವರು ಈಗ ಮುಂದಿನ ಕ್ರಮವನ್ನ ತೆಗೆದುಕೊಳ್ತೇವೆ ಅಂತ ನಾವೀಗ ಅವರ ಹತ್ರ ಚರ್ಚೆ ಮಾಡಿದ ನಂತರ ಒಂದಿಷ್ಟು ವಿಶ್ವಾಸವನ್ನ ಕೊಟ್ಟಿದ್ದಾರೆ. ಹಾಗಾಗಿ ಅವರು ಮುಂದಿನ ಕ್ರಮ ತೆಗೆದುಕೊಂಡು ಅವಳಿಗೆ ನ್ಯಾಯ ಕೊಡಿಸುವವರೆಗೂ ಈ ಪ್ರಕರಣಗಳನ್ನ ನಾವು ಇಲ್ಲಿಗೆ ಬಿಡುವಂತ ಬಿಡುವಂತದ್ದಲ್ಲ. ಹಾಗಾಗಿ ಇಂಥ ಪ್ರಕರಣಗಳು ಸಮಾಜದಲ್ಲಿ ಯಾವುದೇ ಕಾರಣಕ್ಕೂ ನಡಿಬಾರದು ಅನ್ನುವಂಥ ದೃಷ್ಟಿಯಲ್ಲಿ ಈ ವಿಡಿಯೋವನ್ನ ಒಂದಿಷ್ಟು ಜನರಿಗೆ ಶೇರ್ ಮಾಡಿ. ಯಾಕಂದ್ರೆ ಇಂಥ ಪ್ರಕರಣಗಳು ಬೇಕಾದಷ್ಟು ಕಡೆ ನಡೀತಾ ಇರ್ತವೆ. ಇವೆಲ್ಲ ಆ ಕೆಲವೊಂದಿಷ್ಟು ಜನರಲ್ಲಿ ಇರುತ್ತೆ, ಇಲ್ಲ ಇದೆಲ್ಲ ಏನ್ ಮಾಡಿದ್ರು ಅವರು ಹಣ ಇದ್ದವ್ರದೇ, ಹಣ ಇದ್ದವ್ರ ಪರನೇ ಕಾನೂನುಗಳು ವ್ಯವಸ್ಥೆಗಳು ಯಾವ್ದೂನು, ಸಾಮಾನ್ಯರ ಪರ ಯಾವ್ದೂನು ಇಲ್ಲ ಅಂತ ಹೇಳುವಂತ ಅಸಹಾಯಕ ಸ್ಥಿತಿಯಲ್ಲಿ ಇವತ್ತು ಸಮಾಜದಲ್ಲಿ ಒಂದಿಷ್ಟು ಜನ ಮನಸ್ ಒಂದು ಒಂದಿಷ್ಟು ಜನರು ಇರ್ಬೋದು, ಇದಾರೆ ಇದಾರೆ ಕೂಡ. ಹಾಗಾಗಿ ಅಂತವರಿಗೂ ಕೂಡ ಈ ಪ್ರಕರಣಗಳು ಗಮನಕ್ಕೆ ಬಂದ್ರೆ, ಇಲ್ಲ ಈ ಕಾನೂನಿನ ಮುಂದೆ ಸಂವಿಧಾನದ ಮುಂದೆ ಯಾರೂ ದೊಡ್ಡವರಲ್ಲ, ಎಲ್ಲರಿಗೂ ಒಂದಿಷ್ಟು ಹಕ್ಕು, ಸ್ವಾತಂತ್ರ್ಯ, ಬದುಕೋದಕ್ಕೆ, ಮಾತಾಡೋದಕ್ಕೆ ಎಲ್ಲದಕ್ಕೂ ಒಂದಿಷ್ಟು ವ್ಯವಸ್ಥೆಗಳಿದೆ, ಸಂವಿಧಾನ ಎಲ್ಲದನ್ನು ಕೊಟ್ಟಿದೆ ಅನ್ನುವಂಥ ವಿಚಾರವನ್ನು ಈ ವಿಡಿಯೋದ ಮೂಲಕನಾದ್ರೂ ಅಂತವರು ತಿಳ್ಕೊಂಡು ಇಂತಹ ಪ್ರಕರಣಗಳೆಲ್ಲಾದ್ರೂ ಅವ್ರ ಗಮನದಲ್ಲಿದ್ರೆ, ಕಂಡು ಬಂದಲ್ಲಿ ಅದನ್ನ ಬಗೆಹರಿಸ್ಕೊಳ್ಳೋದಕ್ಕೆ ಅವರಿಗೂ ಸಹಾಯ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಈ ವಿಡಿಯೋವನ್ನ ಹೆಚ್ಚಿನದಾಗಿ ಶೇರ್ ಮಾಡಿ ಅಂತ ಎಲ್ರಿಗೂ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. Finish finish.